ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಅಪರಾಧ ಕಾನೂನುಗಳ ಕುರಿತು ಚರ್ಚೆಯ ಒಂದು ವಿಶೇಷ ಕಾರ್ಯಕ್ರಮ. ಒಂದು ದೇಶದ ಕಾನೂನನ್ನು ನಾವು ಗೌರವಿಸಿದಾಗ ಮಾತ್ರ ಆ ದೇಶದ ಪ್ರಜೆಯಾಗಿ ಮತ್ತು ನಮ್ಮ ಭವಿಷ್ಯಕ್ಕೋಸ್ಕರ ಮತ್ತು ನಮ್ಮ ಜವಾಬ್ದಾರಿಗಳನ್ನು ಸಹವಾಗಿ ನಿರ್ವಹಿಸಲಿಕ್ಕೆ ಸಾಧ್ಯವಾಗುತ್ತೆ. ಹಾಗೆಯೇ ಯಾವುದೇ ಆದ ಪ್ರಕರಣಗಳ ಪ್ರಕರಣಗಳನ್ನು ಮಾಡದೆ ನಾವು ಒಂದು ಬದುಕನ್ನು ನಡೆಸೋದೇ ಆದರೆ ಇದು ಅಪರಾಧ ಮುಕ್ತ ಸಮಾಜವನ್ನು ಮತ್ತು ಅನೇಕ ಬೇರೆ ಬೇರೆ ಕಾರಣಗಳಿಗೋಸ್ಕರ ಹೊಡೆದಾಟಗಳು, ಬಡಿದಾಟಗಳು ಅಥವಾ ಬೇರೆ ಬೇರೆ ಸಾಮಾಜಿಕ ಸಮಸ್ಯೆಗಳನ್ನು ಹೆಚ್ಚು ಮಾಡುವಂಥ ಆ ಘಟನೆಗಳನ್ನು ನಾವು ತಡಿಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಈ ಅಪರಾಧ ಕಾನೂನುಗಳ ಅರಿವು ಇರಲೇಬೇಕಾಗತ್ತೆ. ಕಾರಣ, ನಾವು ಸಾಮಾಜಿಕವಾಗಿ ಹೇಗೆ ನಡ್ಕೊಳ್ಬೇಕು, ನಮ್ಮ ಮಾತು ಹೇಗಿರಬೇಕು, ನಮ್ಮ ನಡವಳಿಕೆ ಹೇಗಿರಬೇಕು ಮತ್ತು ನಾವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಶಿಸ್ತು, ಸಂಯಮ, ಅಚ್ಚುಕಟ್ಟುತನ ಇವೆಲ್ಲವೂ ಕೂಡ ಎಷ್ಟು ಮುಖ್ಯ. ಕಾನೂನಿನ ಪ್ರಕಾರ ಯಾವುದು ಅಪರಾಧ, ಅಪರಾಧ ಮಾಡದೆ ನಾನು ಹೇಗೆ ಬದುಕಬೇಕು, ನಮ್ಮ ಮಕ್ಕಳಿಗೆ ಅದನ್ನು ಹೇಗೆ ಹೇಳಿಕೊಡಬೇಕು ಮತ್ತು ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವಂತಹ ಅಪರಾಧ ಪ್ರಕರಣಗಳು ನಡೆದಾಗ ನಾವು ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದು ಕೂಡ ನಮಗೆ ತಿಳಿದಿರಲೇಬೇಕಾಗತ್ತೆ. ಇವತ್ತಿನ ಮೊಬೈಲ್ ಯುಗದಲ್ಲಿ ಒಂದು ಅಪರಾಧ ಪ್ರಕರಣ ನಡೀತಿದೆ ಅನ್ನೋದಾದರೆ ಅಂತಹ ಸಂದರ್ಭದಲ್ಲಿ ಮೊಬೈಲ್ನಲ್ಲಿ ನಾವು ವಿಡಿಯೋ ತಗೋತೀವಿ ಹೊರತು ನಾವು ಅದಕ್ಕೆ ಸಂಬಂಧಪಟ್ಟ ಇಲಾಖೆಗೆ ಕರೆ ಮಾಡಿ ಹೇಳ್ತೇವಾ? ಇಲ್ಲ. ಸಂಬಂಧಪಟ್ಟವರಿಗೆ ಅದನ್ನು ಮಾಹಿತಿಯನ್ನು ತಲುಪಿಸ್ತೇವಾ? ಇಲ್ಲ. ಆದರೆ ನಾನು ಮೊದಲು ಅದನ್ನು ಮೊಬೈಲಲ್ಲಿ ಸೆರೆ ಹಿಡಿದು ಸಾಮಾಜಿಕ ಜಾಲತಾಣಗಳಲ್ಲಿ ನಾನು ವಿಸ್ತರಣೆ ಮಾಡಿದ್ದೀನಿ, ಶೇರ್ ಮಾಡಿದ್ದೀನಿ ಅನ್ನೋದು ಮಾತ್ರ ನಮಗೆ ಮುಖ್ಯವಾಗ್ತಾ ಹೋಗುತ್ತೆ. ಹಾಗಾಗಿನೇ ಒಂದು ಸ್ವಸ್ಥ ಸಮಾಜ, ಸ್ವಚ್ಛ ಸಮಾಜ ನಿರ್ಮಾಣಕ್ಕೋಸ್ಕರ ಈ ಅಪರಾಧ ಪ್ರಕರಣಗಳ ಸಂಖ್ಯೆ ಇಳಿಮುಖವಾಗಲೇಬೇಕು. ಹಾಗಾಗಿನೇ ನಿರಂತರವಾಗಿ ಈ ಭಾರತೀಯ ದಂಡ ಸಂಹಿತೆ ಅಥವಾ ಈ ರೀತಿಯ ಕಾನೂನುಗಳಲ್ಲಿ ಒಂದಷ್ಟು ಬದಲಾವಣೆಗಳನ್ನು ತಗೊಂಡು ಬರ್ತಾನೆ ಇರುತ್ತೆ. ಸೊ ಇವತ್ತು ಇವತ್ತಿನ ಈ ಕಾರ್ಯಕ್ರಮದ ಪ್ರಮುಖ ಚರ್ಚೆ ಈ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ್ಮೂರು ಏನು ಅಮೆಂಡ್ಮೆಂಟ್ಸ್ ಆಗಿದೆ, so C R P C ಮತ್ತು I P C, so ಈ ಆ್ಯಕ್ಟಲ್ಲಿ ಏನು ಬದಲಾವಣೆಗಳಾಗಿದ್ದಾವೆ, ಯಾವ ಅಪರಾಧಕ್ಕೆ ಯಾವ ರೀತಿಯ ಕಾನೂನು ಬದಲಾವಣೆ ಆಗಿದೆ, ಏನು ಶಿಕ್ಷೆ, ಸೊ ಇದನ್ನು ಶ್ರೀಸಾಮಾನ್ಯ ತಿಳ್ಕೊಂಡಷ್ಟು ಅಪರಾಧ ಪ್ರಕರಣಗಳ ಸಂಖ್ಯೆ ಕಡಿಮೆಯಾಗಬಹುದು ಮತ್ತು ನಾವು ಇನ್ನೊಬ್ಬರಿಗೆ ನಮ್ಮ ಜ್ಞಾನವನ್ನು ಹಂಚಬಹುದು. ಅದರಿಂದ ಕೂಡ ಸಮಾಜಕ್ಕೆ ಒಂದಷ್ಟು ಒಳ್ಳೆಯದು ಹಾಗೇ ಆಗತ್ತೆ ಎನ್ನುವಂತಹದ್ದು ಎಲ್ಲರ ನಂಬಿಕೆ. ಈ ನಿಟ್ಟಿನಲ್ಲಿ ದೂರದರ್ಶನ ಪ್ರಾದೇಶಿಕ ಸುದ್ದಿ ವಿಭಾಗ ಈ ವಿಶೇಷ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸ್ತಾ ಇದೆ. ಬನ್ನಿ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಮಾಡೋಣ ರಾಧಿಕಾ ಗುಡಿಹಾಳ್ ಅವರು, ಸಹ ಪ್ರಾಧ್ಯಾಪಕರು, S J R law college. ನಮಸ್ಕಾರ ರಾಧಿಕಾ ಅವರೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ. ನಮಸ್ಕಾರ, ಧನ್ಯವಾದಗಳು ಸರ್.
ಮೊದಲನೇದಾಗಿ ಈ ಭಾರತೀಯ ನ್ಯಾಯ ಸಂಹಿತೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ್ಮೂರು ಈ ಅಮೆಂಡ್ಮೆಂಟ್ಸ್ ಶುರುವಾಗಿದ್ದು ಯಾವ ಕಾರಣಕ್ಕೋಸ್ಕರ?
ಸರ್, ಇದಕ್ಕೆ ಮೊದಲನೇದಾಗಿ ನೀವು ಅರ್ಥ ಮಾಡ್ಕೋಬೇಕು, ಮೊದಲು ಭಾರತದಲ್ಲಿ ನಮಗೇನು ಜಾರಿಯಲ್ಲಿದೆ ಕಾಯ್ದೆ, ಅದು ಭಾರತ ದಂಡ ಸಂಹಿತೆ ಅನ್ನೋದು. ಇವತ್ತಿನವರೆಗೂ ಜಾರಿಯಲ್ಲಿರೋದು ಭಾರತ ದಂಡ ಸಂಹಿತೆನೇ. ಈ ಭಾರತ ದಂಡ ಸಂಹಿತೆ ಕಾಯ್ದೆ ಶುರುವಾಗಿದ್ದು ಹದಿನೆಂಟುನೂರ ಅರವತ್ತರಲ್ಲಿ, ಅಂದರೆ ಶತಮಾನಗಳ ಹಿಂದೆ ಶುರುವಾಯಿತು. ಅದಕ್ಕೆ ಕಾರಣ ಏನು ಅಂತಂದರೆ, ಬ್ರಿಟಿಷರು ಯಾವಾಗ ಭಾರತದಲ್ಲಿ ತಮ್ಮ ಸ್ವಾಮಿತ್ವವನ್ನು ಸಾಧನೆ ಮಾಡಿದ್ರು, ಮಾಡಿದಾಗ ಅವರಿಗೆ ಅವರು ಯಾವುದೇ ಕಾರಣಕ್ಕೂ ಅಪರಾಧಿಕ ಕಾನೂನನ್ನು ಮಾಡಬೇಕು ಅಂತ ಹೋಗಲಿಲ್ಲ. ಯಾಕಂತಂದರೆ ಪ್ರತಿಯೊಬ್ಬ ರಾಜನಿಗೂ ಪ್ರತಿಯೊಬ್ಬ ಪ್ರಾಂತ್ಯಕ್ಕೂ ಅದರದೇ ಆದಂಥ ಅಪರಾಧಿಕ ಕಾನೂನು ಜಾರಿಯಲ್ಲಿತ್ತು ಭಾರತದಲ್ಲಿ. ಅವರು ಅದನ್ನು ಮತ್ತು ಮುಖ್ಯವಾಗಿ ಏನು ಮೊಘಲರ ಆಳ್ವಿಕೆ ಇತ್ತು, ಮಹಮ್ಮದೀಯ ಕಾನೂನು ಅಂತ ನಾವೇನು ಹೇಳ್ತೀವಿ, ಆ ದಂಡ ಸಂಹಿತೆ ಇತ್ತು ಭಾರತದಲ್ಲಿ. ಅವರು ಅದನ್ನು ಯಾವುದನ್ನೂ ಬದಲಾವಣೆ ಮಾಡೋದಕ್ಕೆ ಹೋಗಲಿಲ್ಲ. ಆದರೆ ಯಾವಾಗ ಅವರಿಗೆ ಅಪರಾಧಗಳನ್ನು ಹತೋಟಿಗೆ ತರಬೇಕು ಅಥವಾ ಅಲ್ಲಿ ಒಂದು ತಮ್ಮ ಸ್ವಾಮಿತ್ವವನ್ನು ತೋರಿಸ್ಬೇಕು ಅಂತಂದಾಗ ಅವರು ಒಟ್ಟಾರೆಯಾಗಿ ಹದಿನೆಂಟುನೂರ ಮೂವತ್ತರಲ್ಲಿ ಒಂದು ಲಾ ಕಮಿಷನ್ ಆಗುತ್ತೆ. ಆ ಕಮಿಷನ್ ಮುಖಾಂತರ ಅವ್ರು ಏನು ಮಾಡ್ತಾರೆ, ಮೂರು ಕಾಯ್ದೆಗಳನ್ನು ಜಾರಿಗೊಳಿಸ್ತಾರೆ. ಒಂದು ಭಾರತ ದಂಡ ಸಂಹಿತೆ, I P C ಅಂತ ಏನು ಪಾಪ್ಯುಲರ್ ಆಗಿ ನಾವು ಕೇಳ್ತೀವಿ ಅದು.
ಇಂಡಿಯನ್ ಪೀನಲ್ ಕೋಡ್. ಹ್ಞೂ ಹೌದು.
ಎರಡನೇದು ಸಿ ಆರ್ ಪಿ ಸಿ ಅಂದರೆ ಏನು ದ ದಂಡ ಪ್ರಕ್ರಿಯಾ ಸಂಹಿತೆ ಇದೆ ಅದು. ಅದಾದಮೇಲೆ ಸಾಕ್ಷಿ ಅಧಿನಿಯಮ. ಈ ಮೂರು ಕಾನೂನುಗಳನ್ನು ಅವ್ರು ಏನಂತ ತರ್ತಾರೆ, ಅಪರಾಧಿಕ ಕಾನೂನುಗಳು ಅಂತ ಜಾರಿಗೊಳಿಸ್ತಾರೆ.
ಹ್ಞೂ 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 ಹ್ಞೂ
ಈ ಜಾರಿಗೊಳಿಸಿದ ಮೇಲೆ ಆ ಅಪರಾಧಿಕ ಕಾನೂನು ಇವತ್ತಿನವರೆಗೂ ಜಾರಿಯಲ್ಲಿದೆ, ಅವೇ ಪ್ರಾವಿಷನ್ಗಳಿದ್ದಾವೆ, ಅಲ್ಲಿ ಇಲ್ಲಿ ಬದಲಾವಣೆ ಆಗಿದೆ. ಏನು ಮುಖ್ಯವಾದ ಬದಲಾವಣೆ ಭಾರತ ದಂಡ ಸಂಹಿತೆಯಲ್ಲಿ ನಾವು ನೋಡಿದ್ವಿ ಅಂತಂದರೆ, ನಾವು ಅದನ್ನು ಅಳವಡಿಸ್ಕೊಂಡಾಗ, ಭಾರತದ ಸ್ವಾತಂತ್ರ್ಯ ನಂತರ ನಾವು ಅಳವಡಿಸ್ಕೊಂಡಾಗ ಅದರಲ್ಲಿ ಮುಖ್ಯವಾಗಿ ಬದಲಾವಣೆಗಳು ಯಾವುದು ಕ್ರೌನು ಅಥವಾ ಬ್ರಿಟಿಷ್ ಸ್ವಾಮಿತ್ವವನ್ನು ಒಪ್ಕೋಬೇಕಿತ್ತು, ಆ ಎಲ್ಲ ನಿಬಂಧನೆಗಳನ್ನು ನಾವು ಇಂಡಿಯನ್ ಪೀನಲ್ ಕೋಡ್ಲಿಂದ ತೆಗೆದುಹಾಕಿದ್ವಿ. ಮುಖ್ಯವಾಗಿ ಹೇಳಬೇಕಂದ್ರೆ ಭಾರತದಲ್ಲಿ ನ್ಯಾಯ ಪದ್ಧತಿ ಬಂತು, ನಮ್ಮದೇ ನ್ಯಾಯ ಪದ್ಧತಿ ಅಂದರೆ ಅದು ನಾವು ಯಾವಾಗ ನಮ್ಮ ಭಾರತದ ಸಂವಿಧಾನವನ್ನು ಅಳವಡಿಸ್ಕೊಂಡ್ವಿ ಆವಾಗ ಅಂತ ಹೇಳ್ಬೋದು. ಅಲ್ಲಿವರೆಗೂ ನಾವು ಯಾವುದೇ ನಮ್ಮ ಕಾನೂನು ಅಂತ ಹೇಳೋ ಹಾಗಿಲ್ಲ. ಅದು ಭಾರತ ಸಂವಿಧಾನವನ್ನು ಅಳವಡಿಸ್ಕೊಂಡಾಗ ನಾವು ನಾವು ಭಾರತ ಸಂವಿಧಾನದಲ್ಲಿ ನೋಡ್ತೀವಿ, ಯಾವುದೇ ಭಾರತ ಸಂವಿಧಾನದ ಯಾವುದೇ ನಿಯಮಕ್ಕೆ ವಿರುದ್ಧವಾದ ಕಾಯ್ದೆ ಇದ್ದರೆ ಅದು ಭಾರತದಲ್ಲಿ ಸಿಂಧು ಕಾಯ್ದೆ ಅಲ್ಲ, ಅದು ವ್ಯಾಲಿಡ್ ಲಾ ಅಲ್ಲ ಅಂತ ಹೇಳ್ತೀವಿ, ಅಂದರೆ ಅಸಿಂಧ ಕಾಯ್ದೆ ಅಂತ ಹೇಳ್ತೀವಿ.
ಹಸಿಂದು, ಹೌದು. ಹ್ಞೂ
ಹಾಗಾಗಿ ಈ ಭಾರತದಕ್ಕೆ ಏನು ಯಾವುದು ಇಲ್ಲವಾಗಿತ್ತು ಅದನ್ನು ಮಾತ್ರ ತೆಗೆದುಹಾಕಿದ್ವಿ. ಆದರೆ ಅದು ಹದಿನೆಂಟುನೂರ ಅರವತ್ತರಲ್ಲಿ ಏನು ಅಪರಾಧಗಳಿದ್ವು ಆ ಅಪರಾಧಗಳು ಈಗಲೂ ಇದ್ದಾವೆ.
ಹ್ಞೂ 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 ಹ್ಞೂ
ಅವು ಅಪರಾಧಗಳೇನು ಕಡಿಮೆ ಆಗಿಲ್ಲ, ಆ ಅಪರಾಧಗಳು ಈಗೂ ಈಗಲೂ ಇದ್ದಾವೆ.
ಇನ್ನೂ ಜಾಸ್ತಿನೇ ಆಗಿದೆ ಅಂತ ಹೇಳ್ಬೋದು ನಾವು ಜನಸಂಖ್ಯೆ ಇದನ್ನೆಲ್ಲ ದೃಷ್ಟಿಲಿ ಇಟ್ಕೊಂಡ್ರೆ.
ಆ ಪ್ರ ಜನಸಂಖ್ಯೆ ದೃಷ್ಟಿಯಲ್ಲಿ ಇಟ್ಕೊಂಡು ಅಪರಾಧಗಳು ಜಾಸ್ತಿ ಆಗಿದ್ದಾವೆ ಅಂತ ಹೇಳ್ಬೋದು.
ಹ್ಞೂ
ಭಾರತ ದಂಡ ಸಂಹಿತೆಯಲ್ಲಿ ಯಾವುದು ಅಪರಾಧ ಇಲ್ವೋ ಅದಕ್ಕೆ ಶಿಕ್ಷೆ ಇಲ್ಲ ಅನ್ನೋ ಕಾರಣಕ್ಕೆ ಎಷ್ಟೊಂದು ಅಪರಾಧಗಳನ್ನು ನಾವು ಗುರ್ತು ಮಾಡೋಕ್ಕಾಗ್ತಿಲ್ಲ.
ಹ್ಞೂ ಹ್ಞೂ ಉದಾಹರಣೆ
ಈ ಉದಾಹರಣೆ ಸರವನ್ನು ಕಳುವು ಮಾಡ್ಕೊಂಡು ಹೋಗೋದು, ಚೈನ್ ಸ್ನ್ಯಾಚಿಂಗ್ ಅನ್ನುವಂಥ ಅಪರಾಧ ಇದೆ.
ಹ್ಞೂ ಹ್ಞೂ
ಚೈನ್ ಸ್ನ್ಯಾಚಿಂಗ್ ಅಪರಾಧಕ್ಕೆ ಭಾರತ ದಂಡ ಸಂಹಿತೆ ಉಲ್ಲೇಖನೇ ಸಿಗಲ್ಲ, ಅದ್ರ ಬಗ್ಗೆ ಮಾತೇ ಇಲ್ಲ.
ಓಕೆ,
ಯಾಕೆ ಅಂದರೆ ಈ ಥೆಫ್ಟು ಅನ್ನೋದನ್ನ ನಾವು ಹೇಳ್ತೀವಿ, ಕಳ್ಳತನ ಅಂತ ಹೇಳ್ತೀವಿ, ಅದನ್ನ ತಗೊಂಡ್ಬಿಟ್ರು.
ಹಾಗಾದ್ರೆ ಇದುವರೆಗೂ ಆಗಿರುವಂಥ ಪ್ರಕರಣಗಳಲ್ಲಿ ಏನು ಶಿಕ್ಷೆ ಆಗಿದೆ? ಹಾಂ,
ಆದ್ರೆ ಚೈನ್ ಸ್ನ್ಯಾಚಿಂಗ್ ಅನ್ನೋದಕ್ಕೇನೆ ಪನಿಷ್ಮೆಂಟ್ ಕೊಡ್ಬೇಕಲ್ಲ, ಇರ್ಲಿಲ್ಲ.
ಅಂದರೆ ಸ್ಪೆಸಿಫಿಕೇಶನ್ ಇಲ್ಲ. ಹಾಂ ಸರ್,
ಬರೀ ಕಳ್ಳತನ ಅಪರಾಧದಲ್ಲಿ ಅದನ್ನ ತಗೊಂಡ್ಬರ್ಬೇಕಾಗಿತ್ತು.
ಓಕೆ.
ಆದ್ರೆ ಈಗ ಹಂಗಲ್ಲ.
ಹಾಂ
ಈಗ ಭಾರತ ದಂಡ ಸಂಹಿತೆ, ಇದು ನ್ಯಾಯ ಸಂಹಿತೆ ಏನ್ ಬಂದಿದೆ, ಭಾರತೀಯ ನ್ಯಾಯ ಸಂಹಿತೆ ಏನು ಜನ ಜುಲೈ ಒಂದರಿಂದ ಜಾರಿಯಾಗತ್ತೆ, ಅದರಲ್ಲಿ ಪ್ರತಿಯೊಂದು ಅಪರಾಧಗಳನ್ನ ಗುರ್ತು ಮಾಡಿದ್ದಾರೆ.
ಹಾಂ ಹ್ಞೂ ಹ್ಞೂ
ಯಾವುದು ಭಾರತ ದಂಡ ಸಂಹಿತೆಯಲ್ಲಿ ಅಪರಾಧಗಳಾಗಿರ್ಲಿಲ್ವೋ ಆ ಅಪರಾಧಗಳನ್ನೆಲ್ಲ ಗುರ್ತು ಮಾಡಿದ್ದಾರೆ.
ಹ್ಞೂ
ಇದೊಂದು ಮೇಜರ್ ಬದಲಾವಣೆ ಅಂತ ಹೇಳ್ಬೋದು.
ಅಂದರೆ ಈಗ ಇದುವರೆಗೂ ಒಂದು ಸಮ್ಮರಿ ಥರ ಇದ್ದಂಥ ಆ ಒಂದು ಡೀಟೈಲ್ಡ್ ಇಲ್ಲದೇ ಇರುವಂತಹ ಅಪರಾಧಗಳನ್ನು ಈಗ ಇನ್ ಡೀಟೈಲು ಮತ್ತು ಸ್ಪೆಸಿಫೈಡ್ ಆಗಿ ಸ್ಪೆಸಿಫಿಕೇಶನ್ಸ್ ಮೂಲಕ ಕೊಟ್ಟಿದ್ದಾರೆ ಅಂತ ತಾವು ಹೇಳ್ತಾ ಇದ್ದೀರಿ. ಹಾಂ
ಹಂಗಲ್ಲ ಸರ್, ಈಗ ಕಳ್ಳತನ ಇಲ್ಲಿ ಏನು ಮಾಡಿದ್, ಭಾರತ ದಂಡ ಸಂಹಿತೆಯಲ್ಲಿ ಏನಾಗಿತ್ತು, ಅಪರಾಧಗಳನ್ನು ನಾವು ವಿಂಗಡಣೆ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅಂದರೆ ಹೆಂಗೆ, ಮಾನವನ ದೇಹದ ವಿರುದ್ಧ ಆಗುವ ಅಪರಾಧ, ಆಸ್ತಿ ವಿರುದ್ಧ ಆಗುವ ಅಪರಾಧ, ದಾಖಲೆಗಳ ವಿರುದ್ಧ ಆಗುವ ಅಪರಾಧ ಅಂತ ವಿಂಗಡಣೆ ಮಾಡ್ಕೊಂಡು ಹೋದ್ರು.
ಹ್ಞೂ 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 ಓಕೆ.
ಆದರೆ ಇಲ್ಲಿ ವಿಂಗಡಣೆ ಮಾಡಿದಾಗ ಒಟ್ಟಾರೆಯಾಗಿ ಬರ್ತಿದ್ವು ಅವು ಅಪರಾಧಗಳು.
ಹ್ಞೂ
ಈ ಕಳ್ಳತನ ಅನ್ನೋ ಅಪರಾಧದಲ್ಲಿನೇ ಈ ಚೈನ್ ಸ್ನ್ಯಾಚಿಂಗ್ ಬರ್ತಿತ್ತು.
ಓಕೆ.
ಬಂದಾಗ ಅಲ್ಲಿ ಶಿಕ್ಷೆ ಆಗೋದು ಕಡಿಮೆ, ಮೂರು ವರ್ಷ ಶಿಕ್ಷೆ ಮಾತ್ರ ಇದೆ.
ಹ್ಞೂ ಓಕೆ.
ಇಲ್ಲಿ ನಾವೇನ್ ಮಾಡ್ತಾ ಇದೀವಿ, ಅಪರಾಧವನ್ನು ಹಿಮ್ಮೆಟ್ಟಿಸ್ಬೇಕು ಅಂದ್ರೆ ಎರಡೇ ದಾರಿ ಇರೋದು.
ಹ್ಞೂ
ಒಂದು, ಅವನು ಹೆದರ್ಬೇಕು, ಶಿಕ್ಷೆಗೆ ಹೆದರ್ಬೇಕು.
ಹ್ಞೂ
ಇನ್ನೊಂದು, ಅವನು ಆ ಅಪರಾಧ ಮಾಡದಂತೆ ಅವನು ಮನ ಪರಿವರ್ತನೆ ಆಗಬೇಕು.
ಆಗಬೇಕು.
ಯಾಕೆ ಅಂತಂದ್ರೆ ಭಾರತದಲ್ಲಿ ಅಪರಾಧಿಕ ಕಾನೂನು ವಿಶ್ವಾಸ ಮಾಡೋದೇ ಅಪರಾಧಿಗೆ ಶಿಕ್ಷೆ ಕೊಡೋದ್ರಲ್ಲ, ಅಪರಾಧಿಯ ಮನೆ ಪರಿವರ್ತನೆ ಮಾಡೋದಕ್ಕೆ. ಯಾಕೆ ಅಂದರೆ ನಾನು ಇವತ್ತೊಂದು ಅಪರಾಧ ಮಾಡ್ತೀನಿ, ಒಂದು ಮೂರು ವರ್ಷ ಶಿಕ್ಷೆ ಅನ್ಭವಿಸ್ತೀನಿ, ಆಚೆ ಬರ್ತೀನಿ ಮತ್ತೊಂದು ಅಪರಾಧ ಮಾಡ್ತೀನಿ, ಐದು ವರ್ಷ ಶಿಕ್ಷೆ ಅನುಭವಿಸ್ತೀನಿ ಅಂದ್ಬಿಟ್ರೆ ಅದು ಅಪರಾಧವನ್ನು ಹಿಮ್ಮೆಟ್ಟಿಸೋದಾಗೋದಿಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ಅಪರಾಧಿಕ ಕಾನೂನು ಏನು ಹೇಳುತ್ತೆ, ಅಪರಾಧಿಯನ್ನ ನಾವು ಪರಿವರ್ತನೆ ಮಾಡಬೇಕು,
ಅಂದರೆ ಮನಃಪರಿವರ್ತನೆಯಾಗಿ ಸಮಾಜಕ್ಕೆ ಒಬ್ಬ ಉತ್ತಮ ಪ್ರಜೆಯಾಗಬೇಕು ಅನ್ನುವಂಥ.
ಒಳ್ಳೇದು ಮಾಡ್ ಪ್ರಜೆ ಆಗಬೇಕು ಅನ್ನುವಂಥ ಅಂಶವನ್ನು ಗಮನದಲ್ಲಿಟ್ಕೊಂಡು ಯಾವುದೇ ಅಪರಾಧಿಕ ಕಾನೂನಾದರೂ ಜಾರಿಗೊಳಿಸ್ತಾರೆ. ಭಾರತದಲ್ಲಿ ಅದು ಸ್ವಲ್ಪ ಮಟ್ಟಿಗೆ ಹೆಚ್ಚಾಗಿ ತಗೊಂಡಿದೆ.
ಹ್ಞೂ
ಯಾಕೆ ಅಂತಂದರೆ ನಾವು ಭಾರತವನ್ನು ಸೋಷಲಿಸ್ಟ್ ಸೆಕ್ಯುಲರ್ ಸ್ಟೇಟ್ ಅಂತ ಏನು ಕರಿತೀವಿ, ಅದರಿಂದ ಈ ಒಂದು ಅವಕಾಶ ಎಲ್ಲರಿಗೂ ಈ ಒಂದು ಅವಕಾಶ ಮನ ಪರಿವರ್ತನೆ ಮಾಡಿಕೊಳ್ಳುವಂಥ ಅವಕಾಶ ಸಿಗಲಿ ಅನ್ನೋ ಉದ್ದೇಶದಿಂದ.
ಅಂದರೆ ನೀವು ಹೇಳಿದ್ರಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಏಯ್ಟೀನ್ ಸಿಕ್ಸ್ಟಿಯಿಂದ ಮೊದಲುಗೊಂಡು ಇವತ್ತಿಗೂ ನಾವು ಅದನ್ನು ಫಾಲೋ ಮಾಡ್ಕೊಂಡು ಆಫ್ಟರ್ ಇಂಡಿಪೆಂಡೆನ್ಸ್ ಕೂಡ ನಾವು ಅದನ್ನು ಫಾಲೋ ಮಾಡ್ಕೊಂಡು ಬರ್ತಿದ್ದೀವಿ.
ಹ್ಞೂ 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 ಹ್ಞೂ
ಅವತ್ತು ರಾಜರ ಕಾಲದಲ್ಲಿ, ಮೊಘಲರ ಕಾಲದಲ್ಲಿ ಏನಿತ್ತು ಅದನ್ನು ಹೇಳಿದ್ರಿ.
ಬಂದಿದ್ದೀವಿ. ಹ್ಞೂ ಹಾಂ ಹಾಂ
ಆದರೆ ಈ ಬದಲಾದಂತಹ ಕಾಲಘಟ್ಟದಲ್ಲಿ ಯಾವಾಗ ಏನು ಬದಲಾವಣೆಗಳಿಗೆ ಅವಶ್ಯಕತೆ ಇತ್ತೋ ಅದನ್ನು ಈ ಅಮೆಂಡ್ಮೆಂಟ್ಸ್ ಎಷ್ಟರ ಮಟ್ಟಿಗೆ ಆಗ್ತಾ ಬಂದಿದೆ ಇದುವರೆಗೂ ನಾವು ಈ ಭಾರತೀಯ ನ್ಯಾಯ ಸಂಹಿತೆಯ?
ಎಸ್, ಭಾರತೀಯ ನ್ಯಾಯ ಸಂಹಿತೆ ಅಂತ ಇವಾಗ ನಾವು ಹೊಸ ಕಾಯ್ದೆನೆ ತಗೊಂಡು ಬಂದಿದ್ದೀವಿ ಸರ್.
ಹಾಂ
ಯಾಕೆಂತಂದರೆ ಭಾರತ ದಂಡ ಸಂಹಿತೆಯಲ್ಲಿ ಐದುನೂರ ಹನ್ನೊಂದು ಸೆಕ್ಷನ್ ಇದ್ದಾವೆ.
ಓಕೆ
ಈ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಮುನ್ನೂರ ಐವತ್ತೆಂಟು ಸೆಕ್ಷನ್ಗಳು ಮಾತ್ರ ಇದ್ದಾವೆ.
ಓಕೆ
ಅಂದರೆ ನಿಮಗೇನು ಅನ್ಸ್ಬೋದು, ಅಪರಾಧಗಳನ್ನು ಕಡಿಮೆ ಮಾಡಿದಾರಾ ಅಂತ. ಇಲ್ಲ, ನಾವೇನು ಹೇಳ್ತಾ ಇದ್ದೀವಿ, ಅಪರಾಧಗಳದರಲ್ಲಿ ಹೆಚ್ಚಿಗೆ ಅಪರಾಧಗಳನ್ನು ಗುರ್ತು ಮಾಡಿದ್ದಾರೆ.
ಹ್ಞೂ ಹ್ಞೂ
ಯಾಕೆ ಅಂದರೆ ಭಾರತದಲ್ಲಿ ಯಾವ ಅಪರಾಧ ಅಪರಾಧ ಅಂತ ಈ ಅಪರಾಧಿಕ ಕಾನೂನಿನಲ್ಲಿ ಗುರ್ತು ಮಾಡ್ಕೊಳ್ಳುತ್ತೆ, ಅದಕ್ಕೆ ಮಾತ್ರ ಶಿಕ್ಷೆ.
ಓಕೆ.
ಅಕಸ್ಮಾತ್ ಅದು ಅಪರಾಧ ಭಾರತ ಸ ದಂಡ ಸಂಹಿತೆಯಲ್ಲಾಗಲಿ ಅಥವಾ ಈ ಭಾರತೀಯ ನ್ಯಾಯ ಸಂಹಿತೆಯಲ್ಲಾಗಲಿ ಆ ಕೃತ್ಯ ಅಪರಾಧ ಅಲ್ಲ ಅಂದರೆ ಅದಕ್ಕೆ ಶಿಕ್ಷೆನೇ ಅಲ್ಲ, ನೀವೇನಾದ್ರು ಮಾಡಿರ್ಬೋದು, ಅದಕ್ಕೆ ಶಿಕ್ಷೆ ಇಲ್ಲ.
ಹ್ಞೂ ಹ್ಞೂ ಓಕೆ
ಅದಕ್ಕೆ ಅಲ್ಲಿ ಅಪರಾಧ ಅನ್ನೋ ಥರ ಇರಲೇಬೇಕದು ಅನ್ನುವಂಥ ಕಂಡೀಷನ್ ಏನಿದೆ ಅದನ್ನು ನೋಡಿಕೊಂಡಾಗ ಐನೂರ ಹನ್ನೊಂದು ಸೆಕ್ಷನ್ನಿಂದ ಇದೇನಪ್ಪ ಮುನ್ನೂರ ಐವತ್ತು ಎಂಟು ಸೆಕ್ಷನ್ನು ಅಂತಂದರೆ ಎಲ್ಲ ಕಡಿಮೆ ಮಾಡಿಬಿಟ್ರಾ ಅಂತ ಇಲ್ಲ. ಭಾರತ ದಂಡ ಸಂಹಿತೆಯಲ್ಲಿ ಏನಿತ್ತು, I ಪಿ ಸಿಯಲ್ಲಿ ಏನಿತ್ತು, ಎಕ್ಸ್ಪ್ಲನೇಷನ್ ಅನ್ನೋ ಒಂದು ದೊಡ್ಡ ಚಾಪ್ಟರ್ ಇತ್ತು.
ಹ್ಞೂ ಓಕೆ.
ಅಂದರೆ ಸೆಕ್ಷನ್ ಆರರಿಂದ ಸೆಕ್ಷನ್ ಐವತ್ತೆರಡು ಎವರೆಗೂ ಬರೀ ಪದಗಳಿಗೆ ಎಕ್ಸ್ಪ್ಲನೇಷನ್ ಕೊಟ್ಕೊಂಡು ಹೋಗಿದ್ರು ಅವರು.
ಹಾಂ ಹ್ಞೂ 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 ಹ್ಞೂ
ಅಂದರೆ ಅಪ್ರಾಮಾಣಿಕ ಅಂದರೆ ಯಾರು, ಅವನ ಯಾವಾಗ ಅದನ್ನು ರೀಸನೇಬಲ್ನೆಸ್ ಅಂದರೆ ಏನು, ಈ ಥರ ವಿವರಣೆಗಳೇ ಜಾಸ್ತಿ ಇತ್ತು.
ಹ್ಞೂ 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 ಅಂದರೆ ಈಚ್ ವರ್ಡ್ ಅಥವಾ ಈಚ್ ಏನು ಅಪರಾಧ ಆ ಹಿನ್ನೆಲೆ ಅಂತ ಬಂದಾಗ ಅದಕ್ಕೆ ಎಕ್ಸ್ಪ್ಲನೇಷನ್ ಜಾಸ್ತಿ ಇತ್ತು.
ಹಾರ್ಬರಿಂಗ್ ಆಫ್ ಅಥಟ್ ಹಾಂ ಹಾಂ ಅದು ಅದು ಆ ಪದ ಆ ಪದವನ್ನು ಅದೇ ರೀತಿಯಲ್ಲಿ ಅರ್ಥ ಮಾಡ್ಕೋಬೇಕು, ಆ ಸೆಕ್ಷನ್ನಲ್ಲೂ ಅದೇ ಪದದ ಆ ಅರ್ಥದಲ್ಲಿ ಆ ಸೆಕ್ಷನನ್ನು ಅರ್ಥ ಮಾಡ್ಕೋಬೇಕು ಅನ್ನೋದಿತ್ತು.
ಹಾಂ ಹಾಂ
ಇವಾಗ ಏನು ಮಾಡಿದ್ದಾರೆ, ಭಾರತ ನ್ಯಾಯ ಸಂಹಿತೆಯಲ್ಲಿ ಸೆಕ್ಷನ್ ಎರಡರಡಿಯಲ್ಲಿ ಡೆಫಿನೇಷನ್ಸ್, ವ್ಯಾಖ್ಯಾನಗಳು ಅನ್ನೋದನ್ನ ತಗೊಂಡು ಈ ಎಲ್ಲ ಪದಗಳನ್ನು ವ್ಯಾಖ್ಯಾನಿಸ್ಬಿಟ್ಟಿದ್ದಾರೆ.
ಓಕೆ
ಸೊ ಆರರಿಂದ ಐವತ್ತೆರಡು ಏನಿತ್ತು ಅದಷ್ಟು ಶ್ರಿಂಕ್ ಆಗಿ ಬಂದು ಸೆಕ್ಷನ್ ಎರಡರಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿತ್ತು.
ಓಕೆ. ಈ ಶ್ರಿಂಕ್ ಆಗಿರುವಂಥ ಅಮೆಂಡ್ಮೆಂಟ್ಸ್ ಏನಿದೆ ಇದು ನೀವು ಏನು ಲಾ ಆ ಪದಗಳನ್ನು ಬಳಸಿದ್ರಿ, ಕಾಮನ್ ಮ್ಯಾನ್ಗೆ ನನಗೇನು ಲಾಭ ಆಗುತ್ತೆ ಅಥವಾ ನನಗೇನು ಇದರಿಂದ ಉಪಯೋಗ ಆಗುತ್ತೆ ಅಂತ ಪ್ರಶ್ನೆ ಕೇಳುವಂಥ ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಿ?
ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ ಹೀಗೆ ಈ ಅಪರಾಧಿಕ ಕಾನೂನು ಅನ್ನೋದ ಮಾಡಿರೋದೇ ಜನರ ಒಂದು ಸುರಕ್ಷತೆಗೋಸ್ಕರ.
ಹ್ಞೂ
ಕಾನೂನಿನ ಮೂಲ ಉದ್ದೇಶನೇ ಮಾನವನ ವರ್ತನೆಯನ್ನು ನಿಯಂತ್ರಣ ಮಾಡೋದು.
ಹ್ಞೂ
ಯಾಕೆ ಅಂದರೆ ಕಾನೂನು ಹೇಳೋದೇನು ಅಂದರೆ ಮಾನವ ಹುಟ್ಟಿದಾಗ ಒಳ್ಳೆಯವನೇ ಆಗಿರ್ತಾನೆ, ಆಮೇಲೆ ಅವನು ದುಷ್ಟನಾಗ್ತಾನೆ ದುಷ್ಟನಾಗ್ತಾನೆ.
ಸಂದರ್ಭಗಳು ಸನ್ನಿವೇಶಗಳು ಹಾಗೆ ಮಾಡುತ್ತೆ. ಹಾಂ ಹಾಂ
ಆ ದುಷ್ಟತನವನ್ನು ಅವನಿಂದ ಹೋಗಲಾಡಿಸ್ಬೇಕು ಅಂದರೆ ಕಾನೂನು ದುಷ್ಟತನನೇ ತೋರಿಸ್ಬೇಕು ಅಂತ.
ಹ್ಞೂ
ಈಗ ಏನು ಅಂದರೆ ಪನಿಷ್ಮೆಂಟ್ ಅಂದರೆ ಏನು, ಅದು ಒಂಥರ ಇನ್ನೊಬ್ರಿಗೆ ಹಿಂಸೆ ಕೊಡೋದೇ ಅಲ್ವಾ.
ಹ್ಞೂ
ಜೈಲಲ್ಲಿ ಹಾಕ್ತೀನಿ, ಇದು ನಿನಗೆ ದಂಡ ಕಟ್ಟಿಸ್ಕೋತೀನಿ ಅಂದರೆ ಅದು ಒಂಥರ ಹಿಂಸೆನೆ, ಅಂದರೆ ಅದು ದುಷ್ಟತನನೇ.
ಹ್ಞೂ
ಆದರೆ ಕಾನೂನು ಏನು ಮಾಡುತ್ತೆ, ಅದು ನೆಸೆಸರಿ ಅಂತ ಹೇಳ್ತೀವಿ, ನೆಸೆಸರಿ ಇವಿಲ್ ಅಂತ ಹೇಳ್ತೀವಿ.
ಹ್ಞೂ
ಆ ರೀತಿಯಾಗಿ ಅಪರಾಧಿಕ ಕಾನೂನುಗಳೇನಿದ್ದಾವೆ, ಈ ಭಾರತ ದಂಡ ಸಂಹಿತೆ ಏನಿತ್ತು ನಮಗೆ ಕಾಮನ್ ಆಗಿ ಯಾರನ್ನೇ ಕೇಳಿದ್ರು ನಿಮಗೆ ಭಾರತ ದಂಡ ಸಂಹಿತೆಯಲ್ಲಿ ಯಾವ ಸೆಕ್ಷನ್ ಗೊತ್ತಿದೆ ಅಂತ ಕೇಳಿದ್ರೆ I P ಸಿಯಲ್ಲಿ ಇಮಿಡಿಯೇಟ್ ಆನ್ಸರ್ ಬರ್ತಿತ್ತು ಫೋರ್ ಟ್ವೆಂಟಿ ಅಂತ.
ಹ್ಞೂ
ಯಾಕೆ ಅಂದರೆ ಮೋಸ ಹೋಗೋ ಜನ ಜಾಸ್ತಿ, ಮೋಸ ಮಾಡೋ ಜನನೂ ಜಾಸ್ತಿ, ಉಳಿದಿದ್ದು ಯಾವ ಸೆಕ್ಷನ್ಗಳಷ್ಟು ಕಾಮನ್ ಆಗಿ ಸಿಗಲ್ಲ.
ಜಾಸ್ತಿ. ಓಕೆ
ಆದರೆ ಈ ನಾವು ಒಂದು ಅಪರಾಧಿಕ ಕಾನೂನು ಅಂತ ನೋಡಿದಾಗ ಅಪರಾಧವನ್ನು ಹಿಮ್ಮೆಟ್ಟಿಸೋದು, ಸಾಮಾನ್ಯ ಜನಕ್ಕೆ ಏನು ಲಾಭ ಆಗುತ್ತೆ ಅಥವಾ ಸಾಮಾನ್ಯ ಜನ ಯಾವ ರೀತಿ ತಿಳ್ಕೊಳ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಕಾನೂನಿನ ಬಳಕೆ ಸಮಾಜಕ್ಕಾಗಬೇಕು, ಅದು ಮೂಲ ಉದ್ದೇಶ. ಇದೇನು ಈ ಭಾರತ ದಂಡ ಸಂಹಿತೆಗೇನು ಅಮೆಂಡ್ಮೆಂಟ್ ತರಬೇಕು, ತಿದ್ದುಪಡಿಗಳನ್ನು ತರಬೇಕು ಅಂದಿದ್ದು ತುಂಬ ಹಿಂದಿಂದನೇ ಶುರುವಾಯಿತು. ಅದು ಹತ್ತೊಂಬತ್ತು ನೂರ ತೊಂಬತ್ತನೇ ಇಸ್ವಿಯಲ್ಲಿನೇ ಶುರುವಾಗಿತ್ತು.
ಓಕೆ
ಆದರೆ ಅದಕ್ಕೆ ಚಾಲನೆ ಸಿಕ್ಕಿರಲಿಲ್ಲ. ಯಾವಾಗ ಹತ್ತೊಂಬತ್ತು ನೂರ ಎರಡು ಸಾವಿರದ ಹನ್ನೆರಡರಲ್ಲಿ ಇದ್ರ ಬಗ್ಗೆ ಯೋಚನೆ ಮಾಡಲೇಬೇಕು ಅನ್ನುವಂಥ ಅಂಶ ಬಂತು.
ಹ್ಞೂ ಹ್ಞೂ
ಮೊದಲು ಅಲ್ಲೊಂದು ಎಲ್ಲರ ಗಮನದಲ್ಲಿರ್ಬೋದು, ಒಂದು ಇನ್ಸಿಡೆಂಟ್ ಆಗುತ್ತೆ ದೆಹಲಿಯಲ್ಲಿ ಡಿಸೆಂಬರ್ ಏಳನೇ ತಾರೀಕು.
ಹ್ಞೂ
ಒಂದು ಚಲಿಸುವ ಬಸ್ನಲ್ಲಿ ನಿರ್ಭಯ ಅನ್ನುವಂಥ ಒಂದು ಹೆಣ್ಣು ಮಗಳದ್ದು ಅಪಹರಣ ಆಗುತ್ತೆ ಮತ್ತು ಅವಳನ್ನ ರೇಪ್ ಮಾಡಿ ಆಚೆ ಹಾಕ್ತಾರೆ, ಅತ್ಯಾಚಾರ ಮಾಡಿ.
ನಿರ್ಭಯ ಪ್ರಕರಣ. ಹಾಂ, ಹೌದು.
ಅವಾಗ ಏನಾಯಿತು ಅಂದರೆ, ಪೂರ್ತಿಯಾಗಿ ಭಾರತ ದಂಡ ಸಂಹಿತೆಯಲ್ಲಿ ಏನು ಸೆಕ್ಷನ್ ಇತ್ತು ಅದು ಡಿಸೆಂಬರ್ ಏಳು ಎರಡು ಸಾವಿರದ ಹನ್ನೆರಡರಲ್ಲಿ ಆಗುತ್ತೆ ಆ ಘಟನೆ.
ಹ್ಞೂ
ಅಲ್ಲಿವರೆಗೂ ನಾವು ಹದಿನೆಂಟುನೂರ ಅರವತ್ತರಲ್ಲಿ ಏನು ಅತ್ಯಾಚಾರಕ್ಕೆ ವ್ಯಾಖ್ಯಾನ ಇತ್ತು, ಅದಕ್ಕೆ ಪನಿಷ್ಮೆಂಟ್ ಏನಿತ್ತು ಅದೇ ಇತ್ತು ಭಾರತ ದಂಡ ಸಂಹಿತೆಯಲ್ಲಿ.
ಹ್ಞೂ
ಈ ಇನ್ಸಿಡೆಂಟ್ ಯಾವಾಗ ಆಗುತ್ತೆ, ಈ ಪ್ರಕರಣ ಯಾವಾಗ ಆಗುತ್ತೆ, ಅವಾಗ ಇಮ್ಮಿಡಿಯೇಟ್ ಆಗಿ ಜೆ ಎಸ್ ವರ್ಮಾ ಕಮಿಟಿ ಅವ್ರ ಜಡ್ಜ್ ಅಡಿಯಲ್ಲಿ ಕಮಿಟಿ ಸೆಟ್ ಆಗುತ್ತೆ. ಆ ಕಮಿಟಿ ರಿಪೋರ್ಟ್ ಕೊಡುತ್ತೆ. ಫೆಬ್ರವರಿಯಲ್ಲಿ ಅಮೆಂಡ್ಮೆಂಟ್ ತೊಗೊಂಬರ್ತಾರೆ.
ಹ್ಞೂ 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 ಹ್ಞೂ
ಇಡೀಯಾಗಿ ಆ ಸೆಕ್ಷನ್ನೇ ಬದಲಾಗಿ ಹೋಗುತ್ತೆ. Three Seventy five section ಏನಿದೆ ಅದು ಪೂರ್ತಿಯಾಗಿ ಬದಲಾಗಿ ಹೋಗುತ್ತೆ.
okay. ಹ್ಞೂ
ಏನು ಅಂದರೆ ಅತ್ಯಾಚಾರ ಅನ್ನೋದು ಈವನ್ ನಿಮ್ಮ ಅಲ್ಲಿ ಹಳೇದ್ರಲ್ಲಿ ಹೇಳಿದಂಥದ್ದು ಅತ್ಯಾಚಾರ ಅಲ್ಲ, ನೀವು ಹೆಣ್ಣು ಮಗಳನ್ನ ಮುಟ್ಟೋಕೆ ಹೋಗ್ತೀರಿ ಅಥವಾ ಅವಳನ್ನ ಏನಾದ್ರು ಇದು ಮಾಡ್ತೀರಿ ಅನ್ನೋದಾದ್ರೂ ಕೂಡ ಅದನ್ನು ಅತ್ಯಾಚಾರ ಅಂತ ಪ್ರಕರಣ ಅಂತ ಪರಿಗಣಿಸ್ಬೇಕು.
ಹ್ಞೂ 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 ಅಂದರೆ ನಿರ್ಭಯಾ ಪ್ರಕರಣದ ನಂತರ ಆದಂತಹ ಏನು ಸಮಿತಿಯ ಅನುಮೋದನೆಯ ಮೂಲಕ, ಅಂದರೆ ಅವರ ರಿಪೋರ್ಟ್ಸ್ ಮೂಲಕ ಅದನ್ನು ಅನುಮೋದನೆ ಮಾಡಿ ಈ ರೀತಿ ಬದಲಾವಣೆ ಕಾರಣ ಆಯಿತು.
ಹಾಂ, ಬದಲಾವಣೆ. ಹ್ಞೂ, ಹೌದು ಹೌದು,
ಇವತ್ತಿನ ಈ ಡಿಜಿಟಲ್ ಯುಗದಲ್ಲಿ ಈ ಡಿಜಿಟಲೀಕರಣ ಬದಲಾದಂತಹ ಕಾಲಘಟ್ಟ ಮತ್ತು I P C, C R P C ಮತ್ತು ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟು ಇವೆಲ್ಲವನ್ನು ನಾವು ನೋಡೋದಾದರೆ ಈ ಡಿಜಿಟಲೈಸೇಷನ್ ಮಾಡಲಿಕ್ಕೆ ಇದರಲ್ಲಿ ಯಾವ ರೀತಿ ಪ್ರಯತ್ನಗಳಾಗಿದ್ದಾವೆ?
ಎಸ್ ಸರ್. ಹ್ಞೂ ಹ್ಞೂ ಸಾಕ್ಷಿ ಅದೇನು ಸರ್, ಎರಡು ಸಾವಿರದಲ್ಲಿ ನಾವೊಂದು ಕ್ರಾಂತಿಕಾರಕ ಹೆಜ್ಜೆ ಹೆಜ್ಜೆ ಇಟ್ವಿ. ಏನು ಅಂತಂದರೆ ಮಾಹಿತಿ ತಂತ್ರಜ್ಞಾನ ಅನ್ನುವಂಥದ್ದು ಜಾರಿಯಲ್ಲಿ ಬಂತು. ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಏನು ಜಾರಿಗೆ ಬಂತು, ಆವಾಗ ಈ ಏನು ಸೈಬರ್ ಕ್ರೈಮ್ಸ್ ಅಂತ ನಾವು ಹೇಳ್ತೀವಿ, ಸೈಬರ್ ಕ್ರೈಮಿಗೂ ಇಂಡಿಯನ್ ಪೀನಲ್ ಕೋಡಿಗೂ ಸಂಬಂಧವೇ ಇಲ್ಲ ಅನ್ನೋ ಥರ ಇತ್ತು.
ಓಕೆ.
ಅಂದರೆ ಏನು ಅಪರಾಧಗಳು ಸ ಈ ಮೊಬೈಲ್ ಬಳಕೆಯಿಂದ, ಲ್ಯಾಪ್ಟಾಪ್ ಬಳಕೆಯಿಂದ ಆಗ್ತವೆ, ಅವು ಯಾವೂ ಗುರ್ತಾಗಿರಲಿಲ್ಲ. ಅದಕ್ಕೋಸ್ಕರನೇ ಎರಡು ಸಾವಿರದಲ್ಲಿ ನಾವು ಈ ಒಂದು ಕಾಯ್ದೆಯನ್ನು ಜಾರಿಗೆ ತಂದ್ವಿ. ಮತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ಅದು ಅಮೆಂಡ್ಮೆಂಟು ಆಗಿ ಇನ್ನೊಂದಿಷ್ಟು ನಿಬಂಧನೆಗಳು ಅದರಲ್ಲಿ ತಗೊಂಡ್ರು.
ಅಲ್ಲಿವರೆಗೂ ಸೈಬರ್ ಕ್ರೈಮ್ ಕ್ರೈಮ್ ಅನ್ನೋದು I P ಸಿಗೆ ಸಂಬಂಧನೇ ಇರಲಿಲ್ಲ ಅನ್ನೋ ಥರ ಇತ್ತು.
ಇರಲೇ ಇಲ್ಲ ಸರ್, ಆ ಸೈಬರ್ ಕ್ರೈಮ್ ಅನ್ನೋದೇ ಗೊತ್ತಿರಲಿಲ್ಲ, ಅದು ಗೊತ್ತೇ ಇರಲಿಲ್ಲ ಜನಕ್ಕೆ ಆ ಥರ ಇದೆ ಅಂತ.
ಆ ವರ್ಡೇ ಇಲ್ಲ. ಓಕೆ. ಹಾಂ, ಓಕೆ ಓಕೆ.
ಈಗ ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ನೋಡಿದರೆ, ಇವಾಗ ನಾವು ಎಲ್ಲಾನು ಮೊಬೈಲ್ ಬ್ಯಾಂಕಿಂಗು, ನೆಟ್ ಬ್ಯಾಂಕಿಂಗು ಅಂತೀವಿ.
ಹಾಂ,
ಏನು ಪೇಮೆಂಟ್ ಮಾಡು ಅಂದರೆ ಮೊಬೈಲಲ್ಲಿ ಪೇ ಮಾಡ್ತೀವಿ, ಸ್ಕ್ಯಾನ್ ಮಾಡಿ ಪೇ ಮಾಡ್ತೀವಿ ಅನ್ಕೋತೀವಿ, ಕ್ಯಾಶ್ಲೆಸ್ ಸೊಸೈಟಿ ಅಂತ.
ಹೌದು.
ಆದರೆ ಅದು ಹಿಂದೆ ಈಗ ಹತ್ತು ವರ್ಷದ ಹಿಂದೆ ಅದು ಇರಲಿಲ್ಲ. ಆವಾಗ ನಿಮಗೆ ಸೈಬರ್ ಕ್ರೈಮ್ ಅನ್ನೋ ಅಂಥ ಪದಕ್ಕೆ ಅರ್ಥನೇ ಗೊತ್ತಿರಲಿಲ್ಲ.
ಹ್ಞೂ
ಭಾರ ಭಾರತ ದಂಡ ಸಂಹಿತೆಯಲ್ಲಿ ಇತ್ತು. ಈಗೇನು ವಾಟ್ಸಪ್ ಮೆಸೇಜ್ ಕಳಿಸೋದು ಅಂಥದನ್ನೆಲ್ಲ ಅದು ಮಹಿಳೆಗೆ ಸಂಬಂಧಪಟ್ಟದ್ದು ಮಾತ್ರ ಇತ್ತು.
ಹ್ಞೂ ಓಕೆ.
ಆದರೆ ಈ ಹೊಸ ಕಾಯ್ದೆ ಏನಿದೆಯಲ್ಲ, ಘನತೆ ಅನ್ನೋದು ಬರೀ ಮಹಿಳೆಗಲ್ಲ, ಪುರುಷನಿಗೂ ಇದೆ ಅನ್ನುವಂಥ ಒಂದು ಮೇಜರ್ ಡೆವಲಪ್ಮೆಂಟ್ ಇದರಲ್ಲಿದೆ.
ಹಾಂ, ಹ್ಞೂ and also the financial ಟ್ರಾನ್ಸಾಕ್ಷನ್ಸ್ ಬಗ್ಗೆ ಕೂಡ ಅದು ಎಸ್.
ಹಾಂ, ಹಾಂ ಅದು ಮಾತಾಡುತ್ತೆ. ಆಮೇಲೆ ಇಲ್ಲಿ ಭಾರತ ದಂಡ ಸಂಹಿತೆಯಲ್ಲಿ ಇರಲಿಲ್ಲ, ಆದರೆ ಈ ಭಾರತ ನ್ಯಾಯ ಸಂಹಿತೆಯಲ್ಲಿ ನಾವು ಮೊಬೈಲ್ ಬಳಕೆ ಆಗಿರ್ಬೋದು, ಲ್ಯಾಪ್ಟಾಪ್ ಬಳಕೆ ಆಗಿರ್ಬೋದು, ಯಾವುದು ಇವನ್ನೆಲ್ಲ ಡಿವೈಸಸ್ ಅಂತ ಕರಿತೀವಿ, ಅದರ ಅದು ಅವುಗಳಿಂದ ಜರುಗುವ ಅಪರಾಧಗಳನ್ನು ಕೂಡ ಅಪರಾಧ ಜಾರಿಯಲ್ಲಿ ತಗೊಂಡು ಬಂದಿದ್ದಾರೆ.
ಹಾಗೆ ಹಿಂದಿನ ಅಂದರೆ ನಾವೊಂದಷ್ಟು ದಶಕಗಳ ಹಿಂದೆ ಹೋದರೆ ಒಂದು ಅಪರಾಧ ಪ್ರಕರಣ ಆಗುತ್ತೆ ಯಾವುದೋ ಹಳ್ಳಿಲೋ ಅಥವಾ ನಗರ ಪ್ರದೇಶದಲ್ಲೋ, ಅವರು ಒಬ್ಬರ ಮೇಲೆ ಕಂಪ್ಲೇಂಟ್ ಕೊಡಬೇಕಾದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು, ಕಂಪ್ಲೇಂಟ್ ಮ್ಯಾನ್ಯಲ್ ಆಗಿ ಬರ್ಕೊಡಬೇಕು, ಅದಾದಮೇಲೆ ಅವರು ಇನ್ವೆಸ್ಟಿಗೇಷನ್ ಮಾಡಿ ಎಫ್ ಐ ಆರ್ ಬುಕ್, ಈ ಥರದ್ದೆಲ್ಲ ಒಂದು ಪ್ರೊಸೀಜರ್ ಇತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ I P C ಅಥವಾ C R P ಸಿಲಿ ಏನು ಬದಲಾವಣೆಗಳಾಗಿದ್ದಾವೆ?
C R P ಸಿಲ್ ಈ ಭಾರತ ನಾಗರಿಕ ಸುರಕ್ಷಾ ಸಂಹಿತೆ ಅಂತ ಏನು ಸಿ ಆರ್ ಪಿ ಸಿನ ಹೊಸದಾಗಿ ನಾವು ಅಡಾಪ್ಟ್ ಮಾಡ್ಕೋತೀವಿ. ಇದರಲ್ಲಿ ಮುಖ್ಯವಾಗಿ ಏನಂತಂದರೆ, ಮೊದಲೆಲ್ಲ ಏನಿತ್ತು, ಎಫ್ ಐ ಆರ್ ಇದೇ ಒಂದು ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಮಾಡಬೇಕು, ಅಲ್ಲಿನೇ ಕೊಡಬೇಕು, ಆ ಥರ ಎಲ್ಲ ಇತ್ತು.
ಜ್ಯೂರಿಸ್ಡಿಕ್ಷನ್
ಇವಾಗ ಅದು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿನೇ ಅದನ್ನು ತೆಗೆದು ಹಾಕಿದ್ರು, ಎಲ್ಲಿ ಬೇಕಾದರೂ ನೀವು ಎಫ್ ಐ ಆರ್ ಹಾಕ್ಬೋದು ಅಂತ. ಆದರೆ ಪ್ರಶ್ನೆ ಎಲ್ಲಿ ಬಂತು ಅಂದರೆ, ಈ ಪ್ರಥಮ ವರ್ತಮಾನ ವರದಿ ಅಂತ ನಾವು ಕರಿತೀವಿ ಎಫ್ I ಆರ್ಗೆ.
S,
ಈ ಎಫ್ ಐ ಆರ್ ಎಲ್ಲಿ ಫೈಲ್ ಮಾಡಿದ್ರೂ ಅದ್ರ ಮುಖಾಂತರನೇ ಇನ್ವೆಸ್ಟಿಗೇಷನ್ ಶುರುವಾಗೋದು. ಅದು ತಡವಾಗಿ ಬಂತು ಅಂದ ತಕ್ಷಣ ಅದೇನಾಗ್ತಿತ್ತು, ಅಪರಾಧದ ತನಿಖೆಯಲ್ಲಿ ತುಂಬ ತಡ ವ್ಯತ್ಯಾಸಗಳು ಕಾಣ್ತಿತ್ತು. ಆಮೇಲೆ ಏನು ಹೇಳಿದರು, ನೀವು ಟೆಲಿಫೋನಲ್ಲಿ ಯಾರು ಏನು ಇನ್ಫಾರ್ಮೇಷನ್ ಕೊಟ್ಟರು ಅದನ್ನು ಫಸ್ಟ್ ಇನ್ಫಾರ್ಮೇಷನ್ ಅಂತ ನೀವು ತಿಳ್ಕೋಬೇಕು ಅಂತ ಹೇಳಿದರು.
ಕನ್ಸಿಡರ್ ಮಾಡಬೇಕು. ಓಕೆ.
ಇದೆಲ್ಲ ಡೆವಲಪ್ಮೆಂಟ್ ಆದರೆ ಈಗ ಸಿ ಆರ್ ಪಿ ಸಿಯಲ್ಲಿ ಇನ್ನೊಂದು ಕ್ಲ ತಗೊಂಡು ಬಂದಿದ್ದಾರೆ, ಝೀರೋ ಎಫ್ ಐ ಆರ್ ಅಂತ.
ಹ್ಞೂ
ಝೀರೋ ಎಫ್ ಐ ಆರ್ ಅಂದ್ರೆ ಏನು, ಅಲ್ಲಿ ನೀವು ಎಫ್ ಐ ಆರ್ ಬೇಕೇ ಬೇಕು ಅನ್ನುವಂಥ ಯಾವುದೇ ಕಂಡೀಷನನ್ನು ನೀವು ನೋಡೋ ಹಾಗಿಲ್ಲ.
ಹ್ಞೂ ಹ್ಞೂ
ನೀವು ಏನು ಮಾಡ್ತೀರಾ, ಅಲ್ಲಿ ಅಪರಾಧ ನಡೆದಿದೆ ಅಥವಾ ಅಲ್ಲಿ ಏನೋ ಒಂದು ನಿಮಗೆ ವರದಿ ಸಿಕ್ಕಿದೆ ಅಂದರೆ ಅದ್ರ ಮೇಲೇನೆ ನೀವು ಇನ್ವೆಸ್ಟಿಗೇಷನ್ ಶುರು ಮಾಡ್ಬೋದು. ಅಂದರೆ ಭಾ ಮೊದಲೇನು ಸಿ ಆರ್ ಪಿ ಸಿಯಲ್ಲಿ ಪೊಲೀಸರಿಗಿರುವಂಥ ಅಧಿಕಾರಗಳು ಇದ್ವು, ಆದರೆ ಅವು ಮೊಟಕಾಗಿದ್ದು.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತಂದರೆ ನಮ್ಮ ಭಾರತದ ಸಂವಿಧಾನ ಏನು ಹೇಳುತ್ತೆ, ಪ್ರತಿಯೊಬ್ಬರಿಗೂ ಜೀವಿಸುವ ಹಕ್ಕಿದೆ ಅಂತ ಹೇಳುತ್ತೆ.
ಹ್ಞೂ ಹೌದು.
ಜೊತೆಯಲ್ಲಿ ಯಾರನ್ನು ನೀವು ಡಿಟೆನ್ಷನ್ ಮಾಡಿ ಇಟ್ಕೊಳ್ಳೋ ಹಂಗಿಲ್ಲ, ಬಂಧನದಲ್ಲಿ ಇಟ್ಕೊಳ್ಳೋ ಹಂಗಿಲ್ಲ ಅಂತ ಹೇಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾರನ್ನಾದ್ರೂ ಬಂಧನದಲ್ಲಿ ಇಟ್ಕೊಂಡ್ರೆ ನೀವು ಅವರನ್ನ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವರನ್ನ ನೀವು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕು ಅಂತೆಲ್ಲ ಕಾಯ್ದೆಗಳು ಹೇಳುತ್ತೆ.
ಕೋರ್ಟ್ ಮುಂದೆ. ಹ್ಞೂ
ಇದನ್ನ ಸೇಮ್ ಆಗೇ ರಿಟೈನ್ ಮಾಡಿದ್ದಾರೆ ಅವರು, ಅದಕ್ಕೇನು ವ್ಯತ್ಯಾಸ ಮಾಡಿಲ್ಲ.
ಓಕೆ.
ಆದರೆ ಏನು ಹೇಳಿದ್ದಾರೆ ಅಂತಂದರೆ, ಯಾವಾಗ ನೀವು ನ್ಯಾಯಾಂಗ ತ ಕಸ್ಟಡಿಗೆ ತಗೋತೀರಿ ಅಥವಾ ಯಾರನ್ನ ತಗೋತೀರಿ, ಅವಾಗ ಪಿರಿಯಡ್ ಸ್ಪೆಸಿಫೈ ಇರಲಿಲ್ಲ. ಇವಾಗ ತೊಂಬತ್ತು ದಿನದಲ್ಲಿ ಎಲ್ಲ ಕೆಲಸ ಮುಗಿಬೇಕು, ಇನ್ವೆಸ್ಟಿಗೇಷನ್ ಮುಗಿಬೇಕು, ಎಲ್ಲಾನು ಮುಗಿಬೇಕು.
ಹ್ಞೂ
ಎಷ್ಟು ಸಾಧ್ಯನೋ ಅಷ್ಟು ಸಾಧ್ಯ. ಅಂದರೆ ನಲವತ್ತೈದು ದಿವಸ ಅಂತ ಹೇಳಿದ್ದಾರೆ ಅವರು.
ಓಕೆ.
ಎಲ್ಲ ಪ್ರಕರಣ ಮುಂದೆ ಬಂತು ಅಂದರೆ ನಲವತ್ತೈದು ದಿವಸದಲ್ಲಿ ನ್ಯಾಯಾಲಯಗಳು ಆ ಪರ್ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ತೀರ್ಮಾನ ಕೊಡಬೇಕು ಅಂತ. ಅಂದರೆ ಯಾವಾಗ ನಾವು ಒಂದು ಪ್ರೊವರ್ಬ್ ಇದೆ, ಏನು ಅಂದರೆ justice delayed is justice denied ಅಂತ.
just ಹಾಂ,
ಅದರ ಮೇಲೆ ಈಗ ನೀವು ಯಾರಿಗೂ ನ್ಯಾಯ ಸಿಗೋದು ತಡ ಆಗಬಾರ್ದು. ನ್ಯಾಯ ಸಿಗೋದು ತಡ ಆಗ್ಬಿಟ್ರೆ ಆ ವ್ಯಕ್ತಿ ಯಾರು ನ್ಯಾಯ ಕೇಳ್ತಿದ್ದಾನೆ ಆ ವ್ಯಕ್ತಿಗೆ ನ್ಯಾಯ ಸಿಕ್ಕಂಗೆ ಆಗೋದಿಲ್ಲ ಅನ್ನುವಂಥದ್ದು.
ಎಸ್.
ಇವೆಲ್ಲ ಬದಲಾವಣೆಗಳು ಇಲ್ಲಿ ಬಂದಿದ್ದಾವೆ.
ಅಂದರೆ ನಮ್ಮ ವೀಕ್ಷಕರಿಗೆ ಒಂದನ್ನು ಹೇಳ್ಬೋದು ಇವೆಲ್ಲದರಿಂದ.
ಹ್ಞೂ
ಈಗ ವೀಕ್ಷಕರೇ, ಒಬ್ಬ ನಿರಪರಾಧಿ ತಪ್ಪಿಸ್ಕೊಂಡ್ರೂ ಪರವಾಗಿಲ್ಲ, ಅಪರಾಧಿಗೆ ಶಿಕ್ಷೆ ಆಗಲೇಬೇಕು ಅನ್ನುವಂಥ ಮಾತು ಹೇಗಿದೆಯೋ ಹಾಗೆಯೇ ಬದಲಾದಂತಹ ಕಾಲಘಟ್ಟದಲ್ಲಿ ಶ್ರೀಸಾಮಾನ್ಯ ಅಂದರೆ ಇವತ್ತಿನ ಕಾಲಘಟ್ಟಕ್ಕೆ ಏನು ಅಮೆಂಡ್ಮೆಂಟ್ಸ್ ಬೇಕು ಅದನ್ನು ಮಾಡಿ ಒಂದು ಅಪರಾಧ ನಡೆದಾಗ ಎಷ್ಟು ತ್ವರಿತವಾಗಿ ಆ ಅಪರಾಧಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಅಪರಾಧಕ್ಕೆ ಸಂಬಂಧಪಟ್ಟ ಹಾಗೆ ಇನ್ವೆಸ್ಟಿಗೇಷನ್ ಇರಬಹುದು ಅಥವಾ ಬೇರೆ ಏನು ಪೊಲೀಸ್ ಇಲಾಖೆ ಮಾಡುವಂಥ ಕಾರ್ಯಕ್ರಮಗಳು ಮತ್ತು ಅದರ ಜೊತೆಗೆ ಕೋರ್ಟ್ ಕೂಡ ಆ ತೀರ್ಪನ್ನು ತ್ವರಿತವಾಗಿ ಕೊಟ್ಟು ಅಪರಾಧಿಗೆ ತಕ್ಕ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ಇದರ ಮೂಲ ಉದ್ದೇಶವನ್ನು ನಾವು ಅರ್ಥ ಮಾಡ್ಕೋತೀವಿ.
ಹ್ಞೂ ಮೂಲ ಮೂಲ ಉದ್ದೇಶ.
ಇದ್ರ ಜೊತೆಗೆ ಇನ್ನು ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟಲ್ಲಿ ಏನು ಬದಲಾವಣೆಗಳಾಗಿದ್ದಾವೆ?
ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್ ಅಂತ ನಾವು ಹೇಳಿದಾಗ ಸರ್, ಅಲ್ಲಿ ಏನು ಜಾಸ್ತಿ ಮೇಜರ್ ಬದಲಾವಣೆಗಳು ಬಂದಿಲ್ಲ. ನಾವು ಸಾಕ್ಷ್ಯವನ್ನು ಪ್ರಾಥಮಿಕ ಸಾಕ್ಷ್ಯ ಮತ್ತು ದ್ವಿತೀಯ ಹಂತದ ಸಾಕ್ಷ್ಯ ಅಂತ ಹೇಳ್ತೀವಿ. ಪ್ರಾಥಮಿಕ ಸಾಕ್ಷ್ಯ ಅಂದ್ರೇನು, ಯಾವುದು ನೇರವಾಗಿ ಸಂಬಂಧಪಟ್ಟಿರುತ್ತೆ, ಅಂದರೆ ಒರಿಜಿನಲ್ ಡಾಕ್ಯುಮೆಂಟ್ ಅಂತ ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ಬೋದು.
ಹ್ಞೂ
ಹಂಗಿದ್ದಾಗ ಒರಿಜಿನಲ್ ಡಾಕ್ಯುಮೆಂಟೇ ನೀವು ಪ್ರೊಡ್ಯೂಸ್ ಮಾಡಿಬಿಟ್ರೆ ಅದನ್ನು ಪ್ರಾಥಮಿಕ ಸಾಕ್ಷ್ಯ ಅಂತ ಹೇಳ್ತೀವಿ.
ಓಕೆ,
ಈಗ ಅಕಸ್ಮಾತ್ ನನಗೆ ಒರಿಜಿನಲ್ ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡೋಕ್ಕಾಗಿಲ್ಲ, ನಾನು ಅದರ ಜೆರಾಕ್ಸ್ ಕಾಪಿ ಪ್ರೊಡ್ಯೂಸ್ ಮಾಡ್ತಿದ್ದೀನಿ ಅಂದರೆ ಅದಕ್ಕೊಂದಿಷ್ಟು ಕಂಡೀಷನ್ಸ್ ಹೇಳಿ ಅದನ್ನು ದ್ವಿತೀಯ ಹಂತದ ಸಾಕ್ಷ್ಯ ಅಂತ ಹೇಳ್ತಾರೆ. ಅಲ್ಲಿ ಏನು ಮಾಡ್ತಿದ್ರು, ಈ ಭಾರತ ದಂಡ ಸಂಹಿತೆಯಲ್ಲಿ ಅಮೆಂಡ್ಮೆಂಟ್ ಆದಾಗ ಅದನ್ನು ಎಲೆಕ್ಟ್ರಾನಿಕ್ ರೆಕಾರ್ಡ್ಸು ಅವನ್ನೆಲ್ಲ ಸೇರಿಸ್ಕೊಂಡ್ರು. ಅಂದರೆ ಈ ಲ್ಯಾಪ್ಟಾಪಲ್ಲಿ ಇರ್ಬೋದು, ಕಂಪ್ಯೂಟ್ರಲ್ಲಿ ಇರ್ಬೋದು, ಇಮೇಲ್ ಇರ್ಬೋದು, ವ್ಯಾಟ್ಸಪ್ ಮೆಸೇಜ್ ಇರ್ಬೋದು, ಈ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವಂಥದ್ದು, ಹಾಂ ಎಲ್ಲ ಅಂಶಗಳೇನಿದ್ವೋ ಅವನ್ನೆಲ್ಲನೂ ಕೂಡ ಈಗ ದಾಖಲೆಗಳು ಅಂತ ಪರಿಗಣಿಸಬೇಕು ಅಂತ ಮೊದಲಾಗಿತ್ತು.
ಅಂದರೆ ಕೃತ್ಯಕ್ಕೆ ಸಂಬಂಧಿಸಿದ ಎಲ್ಲ ಅಂಶಗಳು. ಹ್ಞೂ
ಇವಾಗ ಅವುಗಳನ್ನು ಪ್ರಾಥಮಿಕ ಹಂತದ ದಾಖಲೆಗಳು ಅಂತ ಪರಿಗಣಿಸಬೇಕು ಅಂತ ಈ ಹೊಸ ಸಾಕ್ಷಿ ಅಧಿನಿಯಮದಲ್ಲಿ ಆಡ್ ಮಾಡಿದ್ದಾರೆ.
ಅಂದರೆ ನಾವು ಯಾರಿಗೋ ಒಬ್ಬರಿಗೆ ವಾಟ್ಸಪ್ ಮೂಲಕ ಏನೋ ಒಂದು ಕೆಟ್ಟ ಮೆಸೇಜ್ ಕಳಿಸಿದ್ರು ಕೂಡ ಅದು ಕೂಡ ಅಪರಾಧ, ಅದು ಕೂಡ ದಾಖಲೆ ಅನ್ನುವಂತಹದ್ದನ್ನು ವೀಕ್ಷಕರು ಅರ್ಥ ಮಾಡ್ಕೊಳ್ಬೇಕು.
ಹಾಂ ಹೌದು, ಅಪರಾಧ ಆಗುತ್ತೆ, ದಾಖಲೆ ಆಗತ್ತೆ ಆಗತ್ತೆ.
ಓಕೆ.
ಯಾಕೆ ಅಂತಂದರೆ ಈಗ ಮೊದಲೆಲ್ಲ ಏನಾಗ್ತಿತ್ತು, ಯಾರು ಕಳಿಸಿದ್ರು ಅನ್ನೋದು ಬರ್ತಿರ್ಲಿಲ್ಲ, ಅಥವಾ ಯಾರನ್ನು ಇದು ಮಾಡ್ತಿದ್ರು ಅಂತ ಬರ್ತಿರ್ಲಿಲ್ಲ.
ಹ್ಞೂ
ಇವಾಗ ಹಂಗಿಲ್ಲ. ಯಾವುದೇ ಅಪರಾಧ ನಡೆದ್ರೆ, ಈಗ ಭಾರತ ದಂಡ ಸಂಹಿತೆಯಲ್ಲಾದರೂ ಆಯಿತು, ಸಿ ಆರ್ ಪಿ ಸಿ ಏನು ಭಾರತ ನಾಗರಿಕ ಸುರಕ್ಷಾ ಸಂಹಿತೆಯಲ್ಲಾದರೂ ಆಯಿತು, ಕಂಪಲ್ಸರಿ ಮಾಡಿದ್ದಾರೆ, ಮ್ಯಾಂಡೇಟ್ರಿ ಅಂತ ನಾವು ಹೇಳ್ತೀವಿ, ಅದನ್ನು ಕಡ್ಡಾಯವಾಗಿ ಪಾಲಿಸಬೇಕಾದಂಥ ನಿಯಮ ಅಂತ ಹೇಳ್ತೀವಿ.
ಹ್ಞೂ
ಏನು ಅಂತಂದರೆ ಯಾವುದೇ ಅಪರಾಧ ನಡೆದ್ರೆ ಅದು ಡೆತ್ ಪೆನಲ್ಟಿ ಅಥವಾ ಲೈಫ್ ಇಂಪ್ರಿಸನ್ಮೆಂಟು ಅಥವಾ ಏಳು ವರ್ಷಕ್ಕಿಂತ ಹೆಚ್ಚಿನ ಶಿಕ್ಷೆಗೆ ಒಳಪಡುವಂಥ ಅಪರಾಧ ನಡೆದಿದ್ರೆ ಅಲ್ಲಿ ಫೋರೆನ್ಸಿಕ್ ಬಳಕೆ ಮಾಡಲೇಬೇಕು.
ಹ್ಞೂ ಹ್ಞೂ
ಅಂದರೆ ವಿಧಿವಿಜ್ಞಾನವನ್ನು ಪ್ರಯೋಗ ಮಾಡಿ ಅಲ್ಲೆಲ್ಲ ಸಾಕ್ಷಿ ಆಧಾರಗಳನ್ನು ಸಂಗ್ರಹಣೆ ಮಾಡಬೇಕು.
ಹ್ಞೂ ಸಂಗ್ರಹಿಸ್ಬೇಕು.
ಯಾಕೆ ಅಂದರೆ ನೀವು ಬೇರೆ ಯಾವುದೇ ಸಾಕ್ಷ್ಯವನ್ನು ಅಲ್ಲಗಳಿಬಹುದು, ಆದರೆ ವಿಧಿ ವಿಜ್ಞಾನದ ಮುಖಾಂತರ ದೃಢೀಕೃತವಾದ ಸಾಕ್ಷಿಯನ್ನ ಅಲ್ಲಗಳೆಯೋದು ಸಾಧ್ಯನೇ ಇಲ್ಲ.
ಹ್ಞೂ ಅಲ್ಲಗೆಳೆಯೋಕ್ಕಾಗಲ್ಲ. ಹ್ಞೂ
ಅದ್ರ ಮುಖಾಂತರ ಯಾವುದೇ ಅಪರಾಧಿ ಕೂಡ ಕಾನೂನಿನ ಒಂದು ಹಿಡಿತದಿಂದ ತಪ್ಪಿಸ್ಕೊಂಡು ಹೋಗೋ ಹಾಗಿಲ್ಲ ಅನ್ನೋ ರೀತಿಯಲ್ಲಿ ತುಂಬ ಒಳ್ಳೆಯಾದ ಒಂದು ಪರಿವರ್ತನೆ ಬಂದಿದೆ ಅದು.
ಹ್ಞೂ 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 ಹ್ಞೂ
ಅದೇ ರೀತಿ ಮೊದಲಾದರೆ ನಮಗೆ ಹೆಣ್ಣು ಮಕ್ಕಳ ವಿರುದ್ಧ ಮತ್ತು ಚಿಕ್ಕ ಮಕ್ಕಳ ವಿರುದ್ಧ ಅಪರಾಧದ ಬಗ್ಗೆ ಯಾವುದೇ ರೀತಿ ಮೆನ್ಷನ್ ಅಂದರೆ ಸ್ಪೆಸಿಫಿಕ್ ಆದ ಮೆನ್ಷನ್ ಇರಲಿಲ್ಲ ಭಾರತ ದಂಡ ಸಂಹಿತೆಯಲ್ಲಿ.
ಹ್ಞೂ ಹ್ಞೂ
ಇತ್ತು ಸೆಕ್ಷನ್ ತ್ರೀ ಫಿಫ್ಟಿ ಫೋರ್ ಪೂರ್ತಿಯಾಗಿ ಮಹಿಳೆಯ ಘನತೆಗೆ ಇರುವಂತಹ ಸೆಕ್ಷನ್ ಆಗಿತ್ತು.
ಹ್ಞೂ
ಆದರೆ ಮಕ್ಕಳ ಬಗ್ಗೆ ಏನೂ ಇರಲಿಲ್ಲ.
ಓಕೆ
ಈಗ ಏನು ಮಾಡಿದ್ದಾರೆ, ಎಲ್ಲ ಅಫೆನ್ಸ್ಗಳನ್ನು ತಗೊಂಡೋಗಿ ಮಕ್ಕಳ ವಿರುದ್ಧ ಏನಾಗ್ತವೆ ಆ ಎಲ್ಲ ಅಫೆನ್ಸ್ಗಳನ್ನು ದೇಹದ ಮೇಲಾಗುವ ಅಪರಾಧಗಳು ಮತ್ತು ಅವಕ್ಕೆ ಶಿಕ್ಷೆನೂ ಕೂಡ ಏನು ಏಳು ವರ್ಷ ಆ ಥರ ಶಿಕ್ಷೆನೇ ಇಲ್ಲ, ಎಲ್ಲರಿಗೂ ಲೈಫ್ ಇಂಪ್ರಿಸನ್ಮೆಂಟ್. ಅಂದರೆ ಆ ಶಿಕ್ಷೆಗಳನ್ನು ಆ ಬೆದರಿಕೆಗಾದರೂ ಆ ಅಪರಾಧಗಳು ಕಡಿಮೆ ಆಗಬೇಕು. ಯಾಕೆಂದರೆ ಹಿಂದಿನ ಕಾಲದಲ್ಲಿ ನಾವು ಚಿಕ್ಕವರಿದ್ದಾಗ, ನೀವು ಈಗ ಎಕ್ಸಾಂಪಲ್ ಕೊಡಬೇಕು ಅಂದರೆ, ನಾವು ಹೊರಗಡೆ ಆಟ ಆಡೋಕ್ಕೆ ಹೋಗಲಿ ಅಥವಾ ಎಲ್ಲೇ ಹೋಗಲಿ, ನಮ್ಮ ಅಪ್ಪ ಅಮ್ಮ ನಮ್ಮ ಬಗ್ಗೆ ಯೋಚನೆ ಮಾಡಿಲ್ಲ.
ಹ್ಞೂ
ನಾವು ಬೆಳಿಗ್ಗೆ ಹೋದವ್ರು ಸಾಯಂಕಾಲ ಮನೆಗೆ ಬಂದ್ರೂ ಏನು ಮಾಡಿದ್ವಿ, ಎಲ್ಲಿ ಊಟ ಮಾಡಿದ್ವಿ ಅನ್ನೋದು ಯೋಚನೆ ಮಾಡಿಲ್ಲ.
ಖಂಡಿತ ಅಲ್ಲ, ಇಡೀ ಸಮಾಜ ಮತ್ತು ವಾತಾವರಣ ಹಾಗಿಷ್ಟು ಅಷ್ಟು ತಿಳಿಯಾಗಿತ್ತು.
ಹಂಗೆ ಹಾಂ ಇವಾಗ ಹಂಗಿಲ್ಲ. ಇವಾಗ ಹತ್ತು ನಿಮಿಷ ನಮ್ಮ ಮಗಳು ಆಚೆಯಿಂದ ಹೊರಗಡೆ ಬರ್ ಮನೆ ಒಳಗೆ ಬರಲಿಲ್ಲ ಅಂದರೆ ಮೊದಲು ಬರೋದೇ ಏನಾಗಿದೆಯೋ ಏನೋ ಅನ್ನೋ ಯೋಚನೆ, ಒಳ್ಳೆ ಯೋಚನೆ ಅಂತೂ ಬರಲ್ಲ.
ಎಸ್, ಅಲ್ಲ, ಇದಕ್ಕೆ ಎಕ್ಸಾಂಪಲ್ ನಾವು ನೋಡ್ತಾನೆ ಇದ್ದೀವಿ, ಎಷ್ಟೋ ಹಾಲುಗ ಹಾಲುಗಲ್ಲದ ಹಸುಗೂಸುಗಳ ಮೇಲೆ ಅತ್ಯಾಚಾರ ಪ್ರಕರಣಗಳು ಈ ಥರದ್ದು.
ಹಾಂ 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 ಅಂಥವನ್ನ ತಡಿಬೇಕು, ಮೊದಲಿನ ವಾತಾವರಣ ಬರಲೇಬೇಕು ಅಂತಂದಾಗ ಕಾನೂನು ಒಂದು ಈ ಅಪರಾಧಿಕ ಕಾನೂನಿನ ಹಿಡಿತ ಸಮಾಜದ ಮೇಲೆ ಗಟ್ಟಿ ಆಗಲೇಬೇಕು.
ಹ್ಞೂ ಹ್ಞೂ ಓಕೆ
ಆ ಹಂತದಲ್ಲಿ ಈ ಪ್ರಯತ್ನ ಏನು ಆಗಿದೆ, ಈ ರಿಫಾರ್ಮ್ಸ್ ಏನು ಬಂದಿದ್ದಾವೆ, ಬದಲಾವಣೆಗಳು ಏನು ಬಂದಿದ್ದಾವೆ, ಅವುಗಳನ್ನೆಲ್ಲ ನಾವು ಒಟ್ಟಾರೆಯಾಗಿ ಏನು ಹೇಳ್ಬೋದು ಅಂದರೆ ತುಂಬ ಪ್ರಾ ಅಭಿವೃದ್ಧಿಯಲ್ಲಿ ಅಂತಂದರೆ ಯಾವ ರೀತಿ ಅಂದರೆ ರಿಫಾರ್ಮ್ಸ್ ಅಂದರೆ ರಿಫಾರ್ಮ್ಸ್, ಅದು ಬದಲಾವಣೆಯನ್ನು ಮತ್ತು ಸುಧಾರಣೆಯನ್ನು ಎರಡನ್ನೂ ಸಮಾಜಕ್ಕೆ ತರೋ ರೀತಿಯಲ್ಲಿ ಈ ಕಾಯ್ದೆಗಳಾಗಿದ್ದಾವೆ.
ಹ್ಞೂ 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 ಹಾಗೆಯೇ ಇಂತಹ ಅಪರಾಧಗಳಿಗೆ ಪ್ರಮುಖವಾಗಿ ತುಂಬ ಜನ ನಿರೀಕ್ಷೆ ಮಾಡುವಂತಹದ್ದು, ಕಾಮನ್ ಮ್ಯಾನ್ ಏನು ಏನು ನಿರೀಕ್ಷೆ ಮಾಡ್ತಾನೆ ಅಂದರೆ, ಇಂತಹ ಅಪರಾಧ ಮಾಡಿದ್ದಾನೆ, ಜೈಲಿಗೆ ಹೋಗಿದ್ದಾನೆ, ನಮಗಿಷ್ಟೇ ಗೊತ್ತಾಗುತ್ತೆ ಸುದ್ದಿ.
ಹ್ಮ್ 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 ಹ್ಮ್
ಆದರೆ ನಿಜವಾಗ್ಲೂ ಆತನಿಗೆ ಶಿಕ್ಷೆ ಆಯಿತಾ, ಆಗೋದೇ ಆದರೆ ಯಾವ ರೀತಿ ಶಿಕ್ಷೆ ಆಯಿತು ಅನ್ನುವಂಥ ಒಂದು ಕುತೂಹಲಕರ ಪ್ರಶ್ನೆಗಳು ಜನಕ್ಕಿರುತ್ತೆ.
ಹ್ಮ್ ಹಾಂ
ಅದರಲ್ಲೂ ಕೂಡ ರಾಜಕಾರಣಿಗಳಿರಬಹುದು ಅಥವಾ ಸಮಾಜದ ದೊಡ್ಡ ದೊಡ್ಡ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಅಪರಾಧ ಮಾಡಿದಾಗ ಸೊ ಇಂತಹ ಕುತೂಹಲಕರ ಸಂಗತಿಗಳಿರುತ್ತೆ.
ಹ್ಮ್
ಆದರೆ ಎಲ್ಲೋ ಒಂದು ಕಡೆ ಅವ್ರಿಗೆ ಶಿಕ್ಷೆ ಆಗಿಲ್ಲವೇನೋ ಅನ್ನುವಂತಹ ಆ ಒಂದು ಪ್ರಶ್ನಾರ್ಥಕ ಚಿಹ್ನೆ ತುಂಬ ಜನಕ್ಕೆ ಈ ಈ ಒಟ್ಟಾರೆ ಕಾನೂನು ಮತ್ತು ಚೌ ಈ ವ್ಯವಸ್ಥೆಯ ವಿರುದ್ಧ ಆಕ್ರೋಶವನ್ನು ಕೂಡ ಜನ ವ್ಯಕ್ತಪಡಿಸ್ತಿರ್ತಾರೆ.
ಸರ್,
ಸೊ ಇಂತಹ ಸಂದರ್ಭಗಳಲ್ಲಿ ಯಾವ ರೀತಿ ಈ ಈ ಬದಲಾದಂಥ ಅಮೆಂಡ್ಮೆಂಟ್ಸ್ ಹೇಗೆ ಅನುಕೂಲ ಆಗುತ್ತೆ?
ಈಗ ನಾನು ಹೇಳಿದೆ ಶಿಕ್ಷೆಗಳು ಅಂತ ಹೇಳಿದೆ. ಶಿಕ್ಷೆ ಅಂದ ತಕ್ಷಣ ಯಾವ ರೀತಿ ಶಿಕ್ಷೆ ಅನ್ನುವಂಥದ್ದು ಬರುತ್ತೆ.
ಭಾರತ ದಂಡ ಸಂಹಿತೆಯಲ್ಲಾದರೂ ಆಯಿತು, ಈ ಭಾರತ ನ್ಯಾಯ ಸಂಹಿತೆಯಲ್ಲಾದರೂ ಆಯಿತು, ಎರಡುದರಲ್ಲೂ ಶಿಕ್ಷೆಗಳನ್ನು ಗುರ್ತು ಮಾಡಿದ್ದಾರೆ. ಏನು ಅಂದರೆ, ಒಬ್ಬ ವ್ಯಕ್ತಿ ಅತ್ಯಂತ ಹೀನಾಯವಾದ ಕೃತ್ಯವನ್ನು ಮಾಡಿದ್ದಾನೆ, ಅಪರಾಧಿಕ ಕೃತ್ಯ ಮಾಡಿದ್ದಾನೆ ಅಂದರೆ ಅವನಿಗೆ ಮರಣದಂಡನೆಯ ಶಿಕ್ಷೆಯನ್ನೇ ಕೊಡಬೇಕು. ಭಾರತ ದಂಡ ಸಂಹಿತೆಯಾಗಲಿ ಈ ಭಾರತೀಯ ನ್ಯಾಯ ಸಂಹಿತೆಯಲ್ಲಾಗಲಿ ಕೆಲವೊಂದು ಅಪರಾಧಗಳಿಗೆ ಮಾತ್ರ ಮರಣದಂಡನೆಯ ಶಿಕ್ಷೆ ಇದೆ. ಅಂದರೆ ಯಾರು ಉದ್ದೇಶಪೂರ್ವಕವಾಗಿ ಅತ್ಯಂತ ಬರ್ಬರವಾಗಿ ಕೊಲೆಯನ್ನು ಮಾಡ್ತಾರೆ, ಆ ಕೊಲೆಗೆ ಮರಣದಂಡನೆಯ ಶಿಕ್ಷೆ ಇದೆ. ಯಾವ ಒಬ್ಬ ವ್ಯಕ್ತಿ ಒಬ್ಬ ಹೆಣ್ಣು ಮಗಳನ್ನು ಅತ್ಯಾಚಾರ ಮಾಡಿ ಸಾಯಿಸ್ತಾರೆ, ಅವರಿಗೆ ಮರಣದಂಡನೆಯ ಶಿಕ್ಷೆ ಇದೆ. ಜೊತೆಯಲ್ಲಿ ಯಾರು ಸುಳ್ಳು ಸಾಕ್ಷ್ಯ ಹೇಳಿ ಇನ್ನೊಬ್ಬ ವ್ಯಕ್ತಿಯನ್ನ ಮರಣದಂಡನೆಯ ಶಿಕ್ಷೆಗೆ ಗುರಿಯಾಗುವಂಗೆ ಮಾಡ್ತಾರೆ, ಅವರಿಗೂ ಕೂಡ ಮರಣದಂಡನೆಯ ಶಿಕ್ಷೆ ಇದೆ. ಈ ರೀತಿಯಾಗಿ ವಿವಿಧ ಪ್ರಕಾರಗಳ ಶಿಕ್ಷೆಯನ್ನ, ಮರಣದಂಡನೆಯನ್ನ ನಾವು ಹೇಳ್ತೀವಿ. ಇದ್ರ ಜೊತೆಯಲ್ಲಿ ಏನು ಜೀವಾವಧಿ ಶಿಕ್ಷೆ ಅಂತ ಹೇಳ್ತೀವಿ. ಜೀವಾವಧಿ ಶಿಕ್ಷೆ ಅನ್ನೋದೇನಿತ್ತು ಭಾರತ ದಂಡ ಸಂಹಿತೆಯಲ್ಲಿ, ಈ ರಾಜ್ಯ ಸರ್ಕಾರ ಆಗಲಿ ಆಗಲಿ ಆ ಶಿಕ್ಷೆಯನ್ನ ಕಡಿಮೆ ಮಾಡಿ ಅಂತಂದ್ರೆ ಅದನ್ನ ಹದಿನಾ ಇಪ್ಪತ್ತು ವರ್ಷಕ್ಕೂ, ಕಾಮನ್ ಆಗಿ ಜೀವಾವಧಿ ಶಿಕ್ಷೆ ಅಂದ ತಕ್ಷಣ ಕಾಮನ್ ಮನುಷ್ಯ ಹದಿನಾಲ್ಕು ವರ್ಷ ಅಂತ ತಿಳ್ಕೊತಾನೆ, ಅಲ್ಲ, ಅದು ಜೀವಾವಧಿ ಶಿಕ್ಷೆ ಅಂದ್ರೆ ಅವನ ಜೀವ ಜೈಲಲ್ಲಿ ಹೋಗ್ಬೇಕು ಅನ್ನೋದು ಶಿಕ್ಷೆ.
ಹ್ಞೂ
ಅವನು ಕೊನೆ ಉಸಿರಿರೋರ್ಗೂ ಅವನು ಅಲ್ಲೇ ಇರಬೇಕು, ಲೈಫ್ ಇಂಪ್ರಿಸನ್ಮೆಂಟ್ ಅಂದ್ರೇನೆ ಅದು.
ಲೈಫ್ ಇಂಪ್ರಿಸನ್ಮೆಂಟ್. ಹ್ಞೂ ಹ್ಞೂ ಹಾಂ ಓಕೆ.
ಆದರೆ ಭಾರತ ಸರ್ಕಾರ ಈ ರಿಫಾರ್ಮ್ಸಲ್ಲಿ ನೆನಪು ವಿಶ್ವಾಸ ಇಡೋದ್ರಿಂದ ಸರ್ಕಾರಗಳ ಅನುಮೋದನೆ ಮೇಲೆ, ರೆಕಮೆಂಡೇಶನ್ ಮೇಲೆ ಆ ಶಿಕ್ಷೆ ಕಡಿಮೆ ಆಗ್ತಿತ್ತು, ಅಪರಾಧಿ ಹೊರಗೆ ಬರ್ತಿದ್ದ.
ಹ್ಞೂ ಹ್ಞೂ
ಆದರೆ ಈ ಭಾರತೀಯ ನ್ಯಾಯ ಸಂಹಿತೆ ಅದನ್ನು ಹೇಳಲ್ಲ.
ಹ್ಞೂ
ಒಂದ್ಸಲ ನೀವು ಲೈಫ್ ಇಂಪ್ರಿಸನ್ಮೆಂಟ್ ಕೊಟ್ರಿ ಅಪರಾಧಕ್ಕೆ, ಅಥವಾ ಆ ಅಪರಾಧಕ್ಕೆ ಜೀವಾವಧಿ ಶಿಕ್ಷೆ ಇದೆ ಅಂದರೆ ಅದು ಜೀವಾವಧಿ ಶಿಕ್ಷೆನೇ, ಯಾವುದೇ ಕಾರಣಕ್ಕೂ ಅದು ಕಮ್ಮಿ ಆಗಲ್ಲ. ಅಂದಾಗ ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕು, ಯಾವುದೇ ಒಬ್ಬ ವ್ಯಕ್ತಿ ನಾನು ಅಪರಾಧ ಮಾಡ್ತಿದ್ದೀನಿ ಅಥವಾ ಅದಕ್ಕೆ ಈ ಜೀವಾವಧಿ ಶಿಕ್ಷೆ ಇದೆ ಅಂದರೆ ಅವನು ಯಾವುದೇ ಕಾರಣದಿಂದನೂ ಜೈಲಿಂದ ಹೊರಗೆ ಬರೋಕ್ಕೆ ಸಾಧ್ಯ ಇಲ್ಲ.
ಅಂದರೆ ಆತ್ಮಸಾಕ್ಷಿಗೆ ಹೆದರಲಿಲ್ಲ ಅಂದರೆ ಅಟ್ಲೀಸ್ಟ್ ಶಿಕ್ಷೆಗೆ ಹೆದರಬೇಕು, ಅವಾಗಾದರೂ ಅಪರಾಧ ಕಡಿಮೆ ಆಗಬಹುದು ಅನ್ನುವಂಥ.
ಅಪರಾಧಿಕ ಅಪರಾಧಗಳು ಪ್ರಿವೆಂಟ್ ಆಗದೆ ಶಿಕ್ಷೆಯ ಬೆದರಿಕೆಯಿಂದ, ಅದ್ರ ಬಿಟ್ಟು ಬೇರೆ ಯಾವ ದಾರಿ ಉಂಟು?
ಎಸ್. ಹಾಗಾದರೆ ನಿಮ್ಮ ನೆನಪಿನ ಪುಟಗಳಿಂದ ಗಲ್ಲು ಶಿಕ್ಷೆ ಆಗಿರ್ತಕ್ಕಂಥ ಪ್ರಕರಣ ಒಂದಷ್ಟು ದಶಕಗಳ ಹಿಂದೆ ಹೋಗೋದಾದರೆ ಯಾವುದನ್ನು ಉದಾಹರಿಸ್ಬೋದು?
ಹಾಂ ಹಾಂ ಆ್ಯಕ್ಚುಲಿ ನಾವು ಈ ಪ್ರಕರಣ ಅಂತ ತಗೊಂಡಂತ ಅಂತ ತಗೊಂಡಾಗ ಮುಖ್ಯವಾಗಿ ಹೇಳೋದೇನು ಅಂತಂದರೆ, ರಾಜೀವ್ ಗಾಂಧಿ ಅಸಾಸಿನ್ ಕೇಸ್ ಆಯಿತು.
ಹಾಂ,
ಆವಾಗ ಬೇರೆ ರಾಷ್ಟ್ರಗಳು ಏನು ಹೇಳ್ತವೆ, ನೀವು ಮರಣದಂಡನೆ ಶಿಕ್ಷೆಯನ್ನೇ ಇಡೋ ಹಾಗಿಲ್ಲ, ಅದು ಹ್ಯೂಮನ್ ರೈಟ್ಸ್ ವಿರುದ್ಧ ಅಂತ.
ಓಕೆ.
ಹಾಗಾಗಿ ಆ ಸಿ ಆ ಅಸಾಸಿನ್ ಮಾಡಿದಾಗ ಅವರಿಗೆ ಅಥವಾ ಈ ಅಫ್ಜಲ್ ಏನು ಅಫ್ಜಲ್ ಗುರು ಆಗಿರ್ಬೋದು, ಈ ಅವರನ್ನು ನಾವು ಮರಣದಂಡನೆ ಶಿಕ್ಷೆಗೆ ವಿಧಿಸಿದಾಗ ಅದನ್ನು ನಾವು ರಾಷ್ಟ್ರದ ವಿರುದ್ಧ ಜರುಗುವ ಅಪರಾಧ ಆಗಿರೋದ್ರಿಂದ ಅವ್ರಿಗೆ ಆ ಆ ಶಿಕ್ಷೆ ಬಿಟ್ಟು ಬೇರೆ ಶಿಕ್ಷೆ ಕೊಡೋ ಹಾಗಿರಲಿಲ್ಲ.
ಹ್ಞೂ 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 ಕೊಡೋಕೆ ಹಾಗಿಲ್ಲ,
ಹೀಗಾಗಿ ಅವ್ರಿಗೆ ಆ ಶಿಕ್ಷೆ ಕೊಡಲೇಬೇಕಿತ್ತು ಮತ್ತು ಎಷ್ಟು ಜನ ಸಾವಿಗೆ ಕಾರಣರಾಗಿತ್ತು.
ಕಾರಣ ಆಗಿದೆ. ಒಟ್ಟಾರೆ ವೀಕ್ಷಕರ ಒಂದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು, ಏನಂದರೆ ಅಪರಾಧ ಮಾಡುವ ಮುನ್ನ ಕನಿಷ್ಠ ಸೊ ನಮ್ಮ ಅಪರಾಧಕ್ಕೆ ಶಿಕ್ಷೆ ಆಗುತ್ತೆ ಅನ್ನುವ ಭಯಕ್ಕಾದರೂ ಒಬ್ಬ ವ್ಯಕ್ತಿ ಅಪರಾಧದಿಂದ ವಿಮುಖರಾಗಬೇಕು, ಹಿಂದೆ ಬರಬೇಕು, ಹಿಂದೆ ಸರಿಬೇಕು ಅನ್ನುವಂಥದ್ದು, ಅಥವಾ ಮಾಡಿದ ಮಾಡಿದ ನಂತರವಾದರೂ ಬದಲಾವಣೆ, ಮನಸ್ಥಿತಿ ಬದಲಾವಣೆ ಆಗಬೇಕು, ಮನಃ ಪರಿವರ್ತನೆ ಆಗಬೇಕು ಅನ್ನುವಂಥದ್ದು ಒಟ್ಟಾರೆ ಈ ಒಂದು ನಮ್ಮ ಕಾನೂನಿನಲ್ಲಿ ಇರ್ತಕ್ಕಂಥ ಒಂದು ಅಂಶಗಳು.
ಹ್ಞೂ
ಇದರಲ್ಲಿ ಈ ಭಾರತೀಯ ನ್ಯಾಯ ಸಂಹಿತೆ ಆದಂತಹ ಬದಲಾವಣೆಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ರಾಧಿಕಾ ಗುಡಿಹಾಳ್ ಅವರು ಕೊಟ್ಟಿದ್ದಾರೆ. ತಮಗೆ Doordarshan Chandana vahini ಪರವಾಗಿ ಅನಂತ ಅನಂತ ಧನ್ಯವಾದ.
ನಮಸ್ತೆ.
ನಮಸ್ಕಾರ.
ನಾನು ಒಂದೇ ಒಂದು ಆ್ಯಡ್ ಮಾಡೋಕ್ಕೆ ಇಷ್ಟಪಡ್ತೀನಿ ಸರ್. ಈ ಭಾರತ ನ್ಯಾಯ ಸಂಹಿತೆಯಲ್ಲಿ ಒಂದು ಇಂಪಾರ್ಟೆಂಟ್ ಪನಿಷ್ಮೆಂಟ್ ತೊಗೊಂಬಂದಿದ್ದಾರೆ, ಕಮ್ಯುನಿಟಿ ಸರ್ವಿಸ್ ಅಂತ.
ಹಾಂ, ಓಕೆ,
ಅಂದರೆ ಈ ಚಿಕ್ಕ ಪುಟ್ಟ ಅಪರಾಧಗಳು ಜರುಗ್ತಾವಲ್ಲ, ಆ ಜರುಗಿದಾಗ ಅವರಿಗೆ ಕಮ್ಯುನಿಟಿಗಾಗಿ ಸರ್ವಿಸ್ಗಾಗಿ ಪನಿಷ್ಮೆಂಟ್ ಕೊಡೋದು ಆ ಥರ.
ಹಾಂ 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 ಓಕೆ.
ಅಂದರೆ ನೀವು ಏನೋ ರಸ್ತೆ ಗುಡಿಸೋ, ಟೆಂಪಲ್ ಗುಡಿಸೋ, ಈ ಥರದ್ದು ಅವ್ರಿಗೇನೋ ಒಂದು ವರ್ಕ್ ಮಾಡಿಕೊಡೋ ಈ ಥರದ್ದು
ಹ್ಞೂ ಸೊ ಸರ್ವಿಸ್ಗೋಸ್ಕರ ಕಮ್ಯುನಿಟಿ ಸರ್ವಿಸ್ ಮೂಲಕ ಕೂಡ ಅಪ ಶಿಕ್ಷೆಯನ್ನು ಪಡ್ಕೊಳ್ಬೋದು ಅನ್ನುವಂಥದ್ದು.
ಶಿಕ್ಷೆನೂ ಮಾಡೋದು.
ಧನ್ಯವಾದ ವೀಕ್ಷಕರೇ, ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ. ಇದು ದೂರದರ್ಶನ ಪ್ರಾದೇಶಿಕ ಸುದ್ದಿ ವಿಭಾಗದ ಪ್ರಸ್ತುತಿ. ನಮಸ್ಕಾರ.
ನಮಸ್ಕಾರ.